ಕೇಳುಗರಿಗೆಲ್ಲ ನಮಸ್ಕಾರ ಹಾಗೂ ಆರೋಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಪಾರ್ಶ್ವವಾಯು, ಇದರ ಕಾರಣಗಳು, ಲಕ್ಷಣಗಳು ಹಾಗೂ ಚಿಕಿತ್ಸೆಯ ವಿಧಾನಗಳು ಈ ಕುರಿತು ನರರೋಗ ತಜ್ಞರಾದ ಡಾಕ್ಟರ್ ರೂಪಾ ಕೆಜಿ ಇವರೊಂದಿಗೆ ಸಂದರ್ಶನ. ಇವರನ್ನ ಸಂದರ್ಶಿಸುತ್ತಾರೆ ಎಚ್.ಎನ್. ಸುಬ್ರಹ್ಮಣ್ಯ. ನಿರ್ಮಾಣ ನಾರಾಯಣ ಎಂಬಟ್.
ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಪಾರ್ಶ್ವವಾಯು ಅಂದರೆ PARALYSIS ಅಂಥೇಳಿ ನಾವೇನು ಕರಿತೀವಲ್ಲ, ಅದರ ಬಗ್ಗೆ ಒಂದಿಷ್ಟು ತಿಳ್ಕೊಳ್ಳೋಣಂತೆ. ಈ ಪಾರ್ಶ್ವವಾಯುಗೆ ಕಾರಣಗಳೇನು, ಮತ್ತು ಪಾರ್ಶ್ವವಾಯು ಬಾರದೇ ಇರೋ ಹಾಗೆ ಏನೇನು ಮುನ್ನೆಚ್ಚರಿಕೆ ವಹಿಸಬೇಕು, ಮತ್ತು ಅದರ ಲಕ್ಷಣಗಳೇನು, ಮತ್ತು ಇತ್ತೀಚೆಗೆ ಅದನ್ನು ತಡೆಗಟ್ಟಲಿಕ್ಕೆ ತಕ್ಷಣದ ಒಂದು ಚಿಕಿತ್ಸೆ ಕೊಡೋದರಿಂದ ಹೆಚ್ಚು ಪರಿಣಾಮಕಾರಿಯಾಗಿ ಗುಣಪಡಿಸುವಂತಹ ವಿಧಾನಗಳು, ಇವುಗಳ ಬಗ್ಗೆ ಎಲ್ಲ ಇವತ್ತೊಂದಿಷ್ಟು ತಿಳ್ಕೊಳ್ಳೋಣಂತೆ. ಈ ಎಲ್ಲದರ ಬಗ್ಗೆ ಮಾಹಿತಿ ನೀಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ನರರೋಗ ತಜ್ಞರಾದ ಡಾಕ್ಟರ್ ರೂಪಾ ಕೆಜಿ ಅವರು. ನಮಸ್ಕಾರ ಡಾಕ್ಟ್ರೇ.
ಎಲ್ಲ ಕೇಳುಗರಿಗೂ ನನ್ನ ನಮಸ್ಕಾರಗಳು.
ಡಾಕ್ಟ್ರೇ, ಈ PARALYSIS ಸಾಮಾನ್ಯವಾಗಿ ಎಲ್ಲರೂ ಕೇಳಿರುವಂತಹ ಪದ ಮತ್ತು ಅದರ ಲಕ್ಷಣಗಳನ್ನು ಸಹ ನೋಡಿರ್ತಾರೆ. ಸಾಮಾನ್ಯವಾಗಿ ದೇಹದ ಒಂದು ಭಾಗ, ಎಡಭಾಗ ಅಥವಾ ಬಲಭಾಗ, ಕೈ ಕಾಲುಗಳು ಸ್ವಲ್ಪ ಸ್ವಾಧೀನ ಕಳ್ಕೊಂಡಿಬಿಟ್ಟಿರುತ್ತೆ, ನಡಿಲಿಕ್ಕೆ ಅವ್ರಿಗೆ ಆಗೋದಿಲ್ಲ, ಕೈಗಳನ್ನು ಹನ್ಸ್ಲಿಕ್ಕೆ ಸಾಧ್ಯವಾಗ್ತಾ ಇರೋದಿಲ್ಲ. ಇದು PARALYSIS ಅಂತ ಒಂದು ಸಾಮಾನ್ಯ ಕಲ್ಪನೆ ಇರುವಂಥದ್ದು. ಈಗ PARALYSIS ಅಂದರೆ ಪಾರ್ಶ್ವವಾಯು ಅಂತ ಹೇಳಂದ್ರೆ ಏನು? ಬರೀ ಇದಿಷ್ಟೇನಾ? ಇದಕ್ಕೆ ಕಾರಣ ಏನು?
ಮುಖ್ಯವಾಗಿ STROKE ಅಥವಾ ಪಾರ್ಶ್ವವಾಯು ಅಂದರೆ ಏನು ಅಂತ ಹೇಳಿದ್ರೆ, ಇದು ಮೆದುಳಿನ ರಕ್ತನಾಳಕ್ಕೆ ಸಂಬಂಧಪಟ್ಟಿದ್ದ ವಿಚಾರ. ಮೆದುಳಿನ ರಕ್ತನಾಳಗಳಲ್ಲಿ ಏಕಾಏಕಿ ಒಂದು ಕ್ಲಾಟ್ ಆಗಿ ಒಂದು ರಕ್ತ ಹೆಪ್ಪುಗಟ್ಟಿದ್ರೆ ಅಥವಾ ಆ ರಕ್ತನಾಳಗಳು ಪ್ರೆಷರ್ ಜಾಸ್ತಿ ಆಗಿ ಬರ್ಸ್ಟ್ ಔಟ್ ಆಗಿಬಿಟ್ರೆ ಅವಾಗ ರಕ್ತಸ್ರಾವ ಆಗುತ್ತೆ ಮೆದುಳಲ್ಲಿ. ಯಾವ ಭಾಗದಲ್ಲಿ ಕ್ಲಾಟ್ ಆಗಿರುತ್ತೋ, ಯಾವ ಭಾಗದಲ್ಲಿ ರಕ್ತಸ್ರಾವ ಆಗಿರುತ್ತೋ ಆ ಮೆದುಳಿನ ಭಾಗ ನಿಸ್ತೇಜವಾಗ್ಬಿಡುತ್ತೆ. ಸೊ ಆವಾಗ ನಾವು ಇದನ್ನ STROKE ಅಂತ ಹೇಳ್ತೀವಿ. ಅದು ಬೇಸಿಕಲಿ STROKE ಮೀನಿಂಗ್ ಏನಂದ್ರೆ ಮೆದುಳಿನ ರಕ್ತ ನಾಳಗಳಿಗೆ ಸಂಬಂಧಪಟ್ಟಾಗಿರುತ್ತೆ. ಸೊ ಇದರಲ್ಲಿ ಎರಡು ಥರದಿದೆ. ಒಂದು ನಾನು ಹೇಳಿದಾಗೆ ಒಂದು ಕ್ಲಾಟಿಂದ ಆಗ್ತಕ್ಕಂಥದ್ದು, ಒಂದು ಹ್ಯಾಮರೇಜ್. ಕ್ಲಾಟಿಂದ ಆಗೋದಕ್ಕೆ ಇಸ್ಕಿಮಿಕ್ STROKE ಅಂತೀವಿ. ಇನ್ನೊಂದು ರಕ್ತಸ್ರಾವ ಆಗಿ ಆಗ್ತಕ್ಕಂಥದ್ದನ್ನ ನಾವು ಹ್ಯಾಮರೇಜಿಕ್ STROKE ಅಂತ ಹೇಳ್ತೀವಿ. ಸೊ ನಾವಿಲ್ಲಿ ತಿಳ್ಕೊಬೇಕಾಗಿದ್ದು ಮುಖ್ಯವಾಗಿ ಅಂತ ಹೇಳಿದ್ರೆ ಇಸ್ಕಿಮಿಕ್ STROKE ಅಂದ್ರೆ ಕ್ಲಾಟ್ ಕಾರಣದಿಂದ ಆಗ್ತಕ್ಕಂಥ ಪಾರ್ಶ್ವವಾಯು. ಯಾಕೆ ಅಂತ ಹೇಳಿದ್ರೆ ಈಗ ಒಂದು 100 ಜನಕ್ಕೆ ನಾವು STROKE ಆಗಿದೆ ಅಂದ್ರೆ 70 ರಿಂದ 80% ಕಾರಣ ಏನಾಗಿರುತ್ತೆ ಅಂದ್ರೆ ಇಸ್ಕಿಮಿಕ್ ಸ್ಟ್ರೋಕೇ ಆಗಿರುತ್ತೆ, ಅಂದ್ರೆ ರಕ್ತ ಹೆಪ್ಪುಗಟ್ಟುವಿಕೆಯಿಂದ ಆಗ್ತಕ್ಕಂಥದ್ದು. ಸೊ ಹಂಗಾಗಿ ಈ ರಕ್ತ ಹೆಪ್ಪುಗಟ್ಟುವಿಕೆಯಿಂದ ಆಗ್ತಕ್ಕಂಥ ಇಸ್ಕಿಮಿಕ್ STROKE ಬಗ್ಗೆ ತುಂಬಾ ಸ್ಟ್ರೆಸ್ ಮಾಡ್ತಾ ಇದೀವಿ ನಾವಿಲ್ಲಿ. ಏನಕ್ಕೆ ಅಂತ ಹೇಳಿದ್ರೆ ಅದರಿಂದ ಆಗ್ತಕ್ಕಂಥ ಬರ್ಡನ್ ನಮಗೆ ಜಾಸ್ತಿ ಆಗ್ತಾ ಇದೆ. ಈಗ ಯಾಕೆ ನಾವು ಪಾರ್ಶ್ವವಾಯು ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ರೆ ಅದರ ಬರ್ಡನ್ ಅಷ್ಟೊಂದು ಜಾಸ್ತಿ ಇದೆ. ಎಷ್ಟಿದೆ ಅಂತ ಹೇಳಿದ್ರೆ ಈಗ TBಯಿಂದ, ಏಡ್ಸ್ ಕಾಯಿಲೆಯಿಂದ, ಮಲೇರಿಯಾಯಿಂದ ಆಗ್ತಕ್ಕಂಥ ಸಾವಿನ ಪ್ರಮಾಣ ಎಷ್ಟಾಗುತ್ತೋ ಅದಿಷ್ಟೂ ಸೇರಿಸಿ ಸ್ಟ್ರೋಕೆ ಮಾಡ್ತಾ ಇದೆ, ಈಗ ಸಾವುಗಳನ್ನ ಸಂಭವಿಸ್ತಾ ಇದೆ. ಸೊ ಹಂಗಾಗಿ ಸಾವಿನ ಪ್ರಮಾಣ ಜಾಸ್ತಿ ಆಗ್ತಿರೋದ್ರಿಂದ ಇದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ ಒಂದು. ಸೊ ಮುಂಚೆ ಎಲ್ಲ ಒಂದು ವಿಚಾರ ಇತ್ತು, ಜನಗಳಿಗೆ ಒಂದು ಕಲ್ಪನೆ ಇತ್ತು, STROKE ಅಥವಾ ಪಾರ್ಶ್ವವಾಯು ಅಂದ್ರೆ ಕೈ ಕಾಲು ಬಿದ್ದೋಗತ್ತೆ, ಒಂದ್ ಸ್ವಲ್ಪ ಮಸಾಜ್ ಮಾಡಿಸಿದ್ರು, ಅಲ್ಲಿ ಇಲ್ಲಿ ಏನಾದರೂ ನಾಟಿ ಔಷಧಿ ಕೊಡಿಸಿದ್ರು ಸರಿ ಹೋಗ್ತಾರೆ ಬಿಡು ಅನ್ಕೊಂಡು ಇರ್ತಾ ಇದ್ರು. ಆದ್ರೆ ಅದೇ ಅವರು ಹಾರ್ಟ್ ಅಟ್ಯಾಕ್ ವಿಚಾರ ಬಂದಾಗ ತುಂಬಾ ಆಕ್ಟಿವ್ ಆಗಿ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಶಿಫ್ಟ್ ಮಾಡಬೇಕು, ಆ ಭಯ ಇರ್ತಾ ಇತ್ತು. ಯಾಕಂದ್ರೆ ಸಾವು ಸಂಭವಿಸುತ್ತೆ ಅನ್ನೋ ಒಂದು ಭಯ ಇರ್ತಾ ಇತ್ತು. ಬಟ್ ಅಷ್ಟೇ ಭಯ, ಅಷ್ಟೇ ಪ್ರಾಮುಖ್ಯತೆ ಈ ಸ್ಟ್ರೋಕಿಗೂ ಬೇಕಾಗಿದೆ. ಯಾಕಂದ್ರೆ STROKE ಅಥವಾ ಪಾರ್ಶ್ವವಾಯು ಬರೀ ನಿಸ್ತೇಜಗೊಳಿಸೋದಾಗ್ಲಿ ದೌರ್ಬಲ್ಯಗೊಳಿಸೋದಾಗ್ಲಿ ಅಷ್ಟೇ ಅಲ್ಲ, ಸಾವಿನ ಪ್ರಮಾಣ ಕೂಡ ಅಷ್ಟೇ ಹೆಚ್ಚಾಗ್ತಿರೋದ್ರಿಂದ ಇದ್ರ ಬಗ್ಗೆ ತುಂಬಾ ತಿಳ್ಕೊಳ್ಳೋ ಅವಶ್ಯಕತೆ ಈಗಿದೆ ನಮ್ಗೆ.
ಆದರೆ ತಾವು ಹೇಳ್ದಂಗೆ ಇದರ ಬಗ್ಗೆ ಜನಸಾಮಾನ್ಯರಲ್ಲಿ ಇದೇನು ಅಂತ ಒಂದು ಭಾಳ ದೊಡ್ಡ ಕಾಯಿಲೆ ಏನಲ್ಲ, ಒಂದು ಕೈಯೋ ಅಥವಾ ಒಂದು ಕಾಲೋ ಸ್ವಲ್ಪ ಮಟ್ಟಿನ ಒಂದು ನಿಸ್ತೇಜವಾಗಬಹುದು ಅಥವಾ ಸ್ವಲ್ಪ ಮಟ್ಟಿಗೆ ಸ್ವಾಧೀನ ಕಳ್ಕೊಳ್ಬಹುದು. ಆಮೇಲೆ ಅದನ್ನು ಬೇರೆ ಬೇರೆ ಥರದ ನಾಟಿ ಔಷಧಿ ತಾವು ಹೇಳ್ದಂಗೆ ಅಥವಾ ಆಯುರ್ವೇದಿಕ್ ಪದ್ಧತಿ ಮೂಲಕವಾಗಿ ಸರಿಪಡಿಸ್ಕೊಳ್ಬಹುದು ಅನ್ನುವಂಥ ಆಲೋಚನೆ ಇವತ್ತಿಗೂ ಸಹ ಇದೆ. ಹಾಗಾದರೆ ಅದರ ಗಂಭೀರತೆ ಏನು ಡಾಕ್ಟ್ರೆ? ಯಾಕೆ ಅಷ್ಟು ನಾವು ಗಂಭೀರವಾಗಿ ಪರಿಗಣಿಸಬೇಕು?
ಯಾಕೆ ಗಂಭೀರವಾಗಿ ಪರಿಗಣಿಸಬೇಕು ಅಂದ್ರೆ, ನಾವು ಪ್ರಪಂಚದಾದ್ಯಂತ ನೋಡಿದಾಗ ಪ್ರತಿ 2 ಸೆಕೆಂಡಿಗೆ ಒಬ್ಬ ಮನುಷ್ಯನಿಗೆ, ಒಬ್ಬ ವ್ಯಕ್ತಿಗೆ STROKE ಆಗ್ತಾ ಇದೆ. ಮತ್ತು ಪ್ರತಿ 6 ಸೆಕೆಂಡಿಗೆ ಒಬ್ಬ ವ್ಯಕ್ತಿ STROKE ಕಾರಣದಿಂದನೇ ಸಾವು ಸಂಭವಿಸ್ತಾ ಇದೆ ಅವರಿಗೆ. ಸೊ ಅದೇ ನಮ್ಮ ದೇಶದಲ್ಲಿ ನೋಡ್ಕೊಂಡಾಗ ಒಂದು ಪ್ರತಿ 40 ಸೆಕೆಂಡಿಗೆ ಒಬ್ಬರಿಗೆ STROKE ಆಗ್ತಾ ಇದೆ. ಯೋಚನೆ ಮಾಡಿ, ನಾವೀಗ ಮಾತಾಡ್ತಿರೋದು ಕಣ್ ಪಿಳಿಸಿ ಆ ಕಡೆ ಈ ಕಡೆ ನೋಡೋಷ್ಟರಲ್ಲಿ 40 ಸೆಕೆಂಡ್ ಆಗೋಗುತ್ತೆ. ಆ 40 ಸೆಕೆಂಡಲ್ಲಿ ಒಬ್ಬರಿಗೆ STROKE ಆಗ್ತಾ ಇದೆ, ಪಾರ್ಶ್ವವಾಯು ಆಗ್ತಾ ಇದೆ. ಮತ್ತೆ ಅದೇ ಎವ್ರಿ 4 ನಿಮಿಷಕ್ಕೆ ಒಂದೊಂದು ಸಾವು ಅಥವಾ ಸಿವಿಯರ್ ಡಿಸಬಿಲಿಟಿ, ಸಿವಿಯರ್ ದೌರ್ಬಲ್ಯತೆ STROKE ಕಾರಣದಿಂದ ಆಗ್ತಾ ಇದೆ. ಸೊ ಈ ರೀತಿ ಇರುವಾಗ ಇದು ಏನಕ್ಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಮುಂಚೆ ಎಲ್ಲ ಬರೀ ವಯಸ್ಸಾದ್ಮೇಲೆ ಆಗತ್ತೆ ನಿಜ, ಸ್ವಲ್ಪ ಜಾಸ್ತಿ ಪ್ರಮಾಣ ಆಗುತ್ತೆ 60 ವರ್ಷದ ನಂತರ ಇದೆಲ್ಲ. ಬಟ್ ಇತ್ತೀಚಿನ ಕಾಲದಲ್ಲಿ ನೋಡಿದಾಗ even youngsters are suffering from stroke. ಕಾರಣ ಒತ್ತಡ ಜೀವನ ಶೈಲಿ ಅಥವಾ ಆಹಾರ ಪದ್ಧತಿಯಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು. ಈ ಜಂಕ್ ಫುಡ್ಸ್ ಎಲ್ಲ ತಿಂದ್ಬಿಟ್ಟು, ಉಪ್ಪಿನಂಶ ಇರೋ ಜಾಸ್ತಿ ತಿಂದ್ಬಿಟ್ಟು ಬೇಗ BP ಬರ್ತಾ ಇದೆ. ಸೊ BP ಕಾರಣದಿಂದನೇ 80% STROKE ಆಗ್ತಾ ಇದೆ. ಆ BP ಕಾರಣ ಏನು? ಆಹಾರ ಪದ್ಧತಿಯಲ್ಲಿ, ಜೀವನ ಶೈಲಿ ಪದ್ಧತಿಯಿಂದ ಕಾರಣ ಆಗ್ತಾ ಇದೆ. ಮತ್ತೆ ಈಗ ಯಾಕೆ ಇದನ್ನ ಬರ್ಡನ್ ಅಂತ ಹೇಳ್ತೀವಿ ಅಂದ್ರೆ, ಈ ಚಿಕ್ಕ ವಯಸ್ಸಿನವ್ರಿಗೆ ಬಂದ್ಬಿಟ್ರೆ ಒಂದ್ ವೇಳೆ ಒಂದು 30 ವರ್ಷ 35 ವರ್ಷ ಒಬ್ಬ ವ್ಯಕ್ತಿಗೆ ಬಂದಿದೆ ಅಂದ್ರೆ, ಅವರು he may be a single earning member ಆಗಿರ್ಬೋದು ಫ್ಯಾಮಿಲಿಯಲ್ಲಿ. ಅವ್ರ ದುಡಿಮೆಯಿಂದನೇ ಅವರ ತಂದೆ ತಾಯಿ, ಹೆಂಡತಿ, ಮಕ್ಕಳು ಡಿಪೆಂಡ್ ಆಗಿರ್ತಾರೆ. ಈಗ ಅಂಥ ವ್ಯಕ್ತಿಗೆ ಸಹಜವಾಗಿ ಜೀವನ ನಡ್ಸ್ಕೊಂಡು ಹೋಗ್ತಿರೋರ್ಗೆ ಸಡನ್ ಆಗಿ ಏಕಾಏಕಿ ಈ ತರ ಪಾರ್ಶ್ವವಾಯು ಹೊಡೆದು ಕೈ ಕಾಲು ಬಿದ್ದು ಅವರಿಗೆ ಪೂರ್ತಿ ದೌರ್ಬಲ್ಯದಿಂದ ಮನೆಯಲ್ಲೇ ಅಥವಾ ಆಸ್ಪತ್ರೆಯಲ್ಲೇ ಇರಬೇಕಾದು ಅಥವಾ ಅವರು ಮನೆಯಲ್ಲೇ ಕುತ್ಕೋಬೇಕಾದ್ದು ಈ ದೌರ್ಬಲ್ಯತೆಯಿಂದ ಬಂದಾಗ ಯೋಚನೆ ಮಾಡಿ ಯಾರ್ಯಾರು ಸಫರ್ ಮಾಡ್ತಾರೆ. ಆ ವ್ಯಕ್ತಿ ಅಷ್ಟೇ ಅಲ್ಲ, ಅವರ ಹೆಂಡತಿ, ಅವರ ಮಕ್ಕಳು, ಅವರ ತಂದೆ ತಾಯಿ, ಡಿಪೆಂಡೆಂಟ್ಸ್ ಎಲ್ಲರದು ಜೀವನಕ್ಕೆ ಎಫೆಕ್ಟ್ ಮಾಡುತ್ತೆ ಇದು. ಸೊ ಇಷ್ಟು ಡ್ಯಾಮೇಜ್ ಕಾಸ್ ಮಾಡ್ತಿರುವಾಗ, ಸೊ ಇದರಲ್ಲಿ ಒಂದು ಏನಂತ ಹೇಳಿದ್ರೆ, ನಾವು ಇದ್ರ ಬಗ್ಗೆ ತಿಳ್ಕೊಂಡ್ರೆ, ಅಂದ್ರೆ ಇದರ ಯಾಕೆ ಬರ್ತಾ ಇದೆ, ಇದಕ್ಕೆ ಕಾರಣಗಳು ತಿಳ್ಕೊಂಡು ಅದನ್ನ ನಾವು ಆ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಏನೇ ಹೇಳ್ತೀವೋ ಅದನ್ನ ನಾವು ಕಂಟ್ರೋಲ್ ತಗೊಂಡ್ರೆ 80% ಅಷ್ಟು ಇದನ್ನ ಪ್ರಿವೆಂಟ್ ಮಾಡ್ಬೋದು, ಅಂದ್ರೆ ಬರದಂತೆ ತಡೆಗಟ್ಟಬಹುದು ಅಂತ ಇದು ನಮಗೊಂದು ಗುಡ್ ನ್ಯೂಸ್ ಆಗಿರುತ್ತೆ. ಸೊ ಇದ್ರ ಬಗ್ಗೆ ಜಾಗ್ರತೆ ಹೆಚ್ಚು ಬೇಕಾಗಿದೆ, ಇದ್ರ ಬಗ್ಗೆ ತಿಳುವಳಿಕೆ ಜಾಸ್ತಿ ಬೇಕಾಗಿದೆ.
ಸೊ ಹಾಗಾಗಿ ಸಾಮಾನ್ಯವಾಗಿ ಯಾರಲ್ಲಿ BP ಇರುತ್ತೆ, ಅಂದರೆ ರಕ್ತದ ಒತ್ತಡ ಇರುತ್ತೆ, ಅವರಿಗೆ ಈ PARALYSIS ಅಂದರೆ ಪಾರ್ಶ್ವವಾಯುವಿನ ಸಾಧ್ಯತೆ ಜಾಸ್ತಿ ಅಂತೇಳಿ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಇಲ್ಲೋ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಇಲ್ಲ ಅಂತಂದರೆ ಪಾರ್ಶ್ವವಾಯು ಆಗುತ್ತೆ BP ಜಾಸ್ತಿ ಆದರೆ ಅಂಥೇಳಿ ಸಾಮಾನ್ಯವಾಗಿ ಒಂದು ಜನರಲ್ ಇರುವಂಥ ಒಂದು ನಂಬಿಕೆ. ಡಾಕ್ಟ್ರೆ, ಈ ಪಾರ್ಶ್ವವಾಯುವಿಗೆ ಬರೀ ರಕ್ತದ ಒತ್ತಡ ಒಂದೇ ಮುಖ್ಯ ಕಾರಣನ ಅಥವಾ ಇನ್ನಿತರ ಕಾರಣಗಳು ಇದೆಯಾ?
ಇದಕ್ಕೆ ಮುಖ್ಯವಾಗಿ ಸುಮಾರು ಕಾರಣಗಳಿದೆ, ಬಟ್ ಕಾಮನ್ ನಾವು ಹೇಳಬೇಕಂದ್ರೆ ರಕ್ತದೊತ್ತಡದಿಂದನೇ ಆಗ್ತಕ್ಕಂಥದ್ದು. ಸೊ 80% ಆಫ್ the ಸ್ಟ್ರೋಕ್ಗೆ ಕಾರಣ ರಕ್ತದೊತ್ತಡ ಆಗಿರುತ್ತೆ. ಸೊ ಯಾಕೆ ಈ ರಕ್ತದೊತ್ತಡ ಯಾಕೆ ಬರ್ತಾ ಇದೆ ಅಂತ ಹೇಳಿದ್ರೆ, ಜನರ ಜೀವನ ಶೈಲಿ, ನಾನು ಹೇಳಿದಾಗೆ ಜೀವನ ಶೈಲಿ, ಒತ್ತಡದ ಜೀವನ ಶೈಲಿ, ಹೆಚ್ಚೆಚ್ಚು ಸಂಪಾದನೆ ಮಾಡಬೇಕು, ಹೆಚ್ಚೆಚ್ಚು ದುಡಿಮೆ ಮಾಡಬೇಕು, ಹೆಚ್ಚು ದುಡಿಮೆ ಮಾಡಬೇಕು, ಬೇಗ ಮುಗಿಸ್ಬೇಕು, ಆ ಒತ್ತಡ ಏನಿರುತ್ತೋ ಅದು ಜಾಸ್ತಿ ಆಗ್ತಾ ಇದೆ ಜೀವನ ಶೈಲಿಯಲ್ಲಿ ಒಂದು. ಎರಡನೇದು ಏನಂತ ಹೇಳಿದ್ರೆ ಈ ಆಹಾರ ಪದ್ಧತಿ, ನಾನು ಹೇಳ್ದಾಗೆ ಈಗ ಬರೀ ಉಪ್ಪಿನ ಅಂಶ ತಗೊಳ್ಳೋದು ನಮಗೆ ಗೊತ್ತಿಲ್ಲದೆ ನಾವು ಹೆಚ್ಚಿಗೆ ತಗೊಳ್ತಾ ಇದ್ದೀವಿ ಈಗಿನ ಕಾಲದ ಜೀವನ ಶೈಲಿ, ಆಹಾರ ಪದ್ಧತಿಯಿಂದ. ಸೊ ಯಾಕಂದ್ರೆ ಫಾಸ್ಟ್ ಫುಡ್ಸು, ಜಂಕ್ ಫುಡ್ಸು, ಹೊರಗಡೆ ಡಿನ್ನರ್ಗೆಲ್ಲಾದರೂ ಹೋದಾಗ ನಾವು ಪೆಪ್ಪರು ಸಾಲ್ಟು ಎಕ್ಸ್ಟ್ರಾ ಹಾಕೊಳ್ತೀವಲ್ಲ, ಆ ಚಿಪ್ಸ್ ತಿನ್ಕೊಂಡು ಬಂದೆ, ಒಂದು ಕುರ್ಕುರೆ ತಿನ್ಕೊಂಡು ಬಂದೆ, ಅದ್ರಲ್ಲಿ ಎಷ್ಟು ಹೆಚ್ಚಿನ ಪ್ರಮಾಣದ ಸಾಲ್ಟ್ ಇರುತ್ತೆ. ಸೊ ಒಬ್ಬ ಮನುಷ್ಯನಿಗೆ ಅಪ್ ಟು 5 ಗ್ರಾಮ್ಸ್ ಅಂದರೆ 1 ಟೀ ಸ್ಪೂನ್ ಅಷ್ಟು ಮಾತ್ರ ಉಪ್ಪಿನ ಅವಶ್ಯಕತೆ ಇರುತ್ತೆ ಪ್ರತಿ ದಿವಸ. ಅದು BP ಇರೋರಿಗೆ ಇನ್ನೂ ಕಡಿಮೆನೆ, 2 ಗ್ರಾಮ್ಸಿಂದ 3 ಗ್ರಾಮ್ ಒಳಗಡೆನೆ ಅವ್ರು ಸೇವಿಸಬೇಕಾಗಿರುತ್ತೆ. ಅಂಥವ್ರು BP ಇರುತ್ತೆ, ಉಪ್ಪಿನಂಶ ನಮ್ಮ ಮನೇಲಿ ಕಡಿಮೆ ಉಪಯೋಗಿಸ್ತೀವಿ, ರೈಸ್ ಮಾಡುವಾಗ ನಾವು ಉಪ್ಪೇ ಹಾಕಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ಅದೇ ವ್ಯಕ್ತಿನ ನೀವು ಕರೆಕ್ಟಾಗಿ ಕುತ್ಕೊಂಡು ಮಾತಾಡಿಸಿ ಕೇಳಿದಾಗ, ಅವ್ರು ಹೊರಗಡೆ ಹೋದಾಗ ಸ್ನೇಹಿತರ ಜೊತೆ, ಆಫೀಸಲ್ಲಿ ಕೊಲೀಗ್ಸ್ ಜೊತೆ ಅಥವಾ ಪರಿವಾರ ಜೊತೆನೇ ಹೊರಗಡೆ ಹೋದಾಗ ಜಂಕ್ ಫುಡ್ಸ್ ತಿಂತಾರೆ, ಒಂದು ಬೇರೆ ಏನಾದ್ರು ಆಡೆಡ್ ಸಾಲ್ಟ್ಸ್ ಹಾಕೊಳ್ತಾರೆ. ಆವಾಗಲೇ ಸಾಲ್ಟ್ ಪ್ರಮಾಣ ತಮಗೆ ಗೊತ್ತಿಲ್ಲದೆ ಹೆಚ್ಚು ಹೆಚ್ಚು ಸೇವನೆ ಆಗ್ತಿರೋದ್ರಿಂದಾನೆ, ಈವನ್ ಚಿಕ್ಕ ಮಕ್ಕಳಲ್ಲೂ ಇದು ಹೆಚ್ಚಿಗೆ ಸೇವನೆ ಆಗ್ತಿರೋದ್ರಿಂದಾನೆ ಬೇಗ ಬೇಗ ಅವ್ರಿಗೆ BP ಬರೋ ಚಾನ್ಸಸ್ ಜಾಸ್ತಿ ಆಗ್ತಾ ಇದೆ. ಸೊ BP ಕಾರಣದಿಂದ ಆಗ್ತಕ್ಕಂಥ STROKE ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಒಂದು BP ನಾನು ಹೇಳ್ದಾಗೆ. ಸೆಕೆಂಡ್ ಏನಂತ ಹೇಳಿದ್ರೆ ಡಯಾಬಿಟೀಸ್. ಬರೀ ಶುಗರ್ ಇದ್ರೇನೆ STROKE ಆಗುತ್ತೆ ಅಂತಲ್ಲ, ಶುಗರ್ ಕಂಟ್ರೋಲ್ ಇಲ್ಲ ಅಂದ್ರೆ STROKE ಆಗುತ್ತೆ. ಸೊ ಕರೆಕ್ಟಾಗಿ ಊಟದಲ್ಲಿ ಪಥ್ಯ ಇಟ್ಕೊಂಡು ಶುಗರ್ನ ರೆಗ್ಯುಲರ್ ಆಗಿ ಟೆಸ್ಟ್ ಮಾಡಿಸ್ಕೊಂಡು ಮಾತ್ರೆಗಳನ್ನ ಕರೆಕ್ಟಾಗಿ ತಗೊಂಡು ಟೈಮ್ ಟು ಟೈಮ್ ರಕ್ತ ಪರೀಕ್ಷೆ ಮಾಡಿಸ್ಕೊಂಡಿದ್ರೆ ಶುಗರ್ ಕಂಟ್ರೋಲ್ ಇದ್ರೆ ಏನೂ ಆಗಲ್ಲ. ಬಟ್ ಅದೇ ಶುಗರ್ ಕಂಟ್ರೋಲ್ ಇಲ್ಲ ಅಂತ ಹೇಳಿದ್ರೆ ಅವರು ಕೂಡ ಸ್ಟ್ರೋಕ್ಗೆ ರಿಸ್ಕ್ ಫ್ಯಾಕ್ಟರ್ಸ್ ಆಗಿರ್ತಾರೆ, ಅದು ಕೂಡ ಒಂದಾಗಿರುತ್ತೆ. ಸೊ ಮೂರನೇದಾಗಿ ಹೆಚ್ಚಿನ ಕೊಬ್ಬಿನ ಅಂಶ, ಆಹಾರ ಪದ್ಧತಿ ನಾನು ಹೇಳಿದಾಗೆ ಹೆಚ್ಚಿನ ಮಾಂಸಾಹಾರ ಸೇವನೆ, ಹೆಚ್ಚಿನ ಚೀಸ್, ಬಟರ್ ಅದು ಇದು ಅಂತ ಹೆಚ್ಚಿಗೆ ತಿನ್ನೋದ್ರಿಂದ ಕೊಬ್ಬಿನಾಂಶ ಹೆಚ್ಚು ಪ್ರಮಾಣ ಆದಷ್ಟು ಅದು ಕೂಡ ರಿಸ್ಕ್ ಫ್ಯಾಕ್ಟರ್ಸ್ ಆಗಿರುತ್ತೆ. ನಾಲ್ಕನೇದು ಜಡಜೀವನ ಶೈಲಿ. ಜಡಜೀವನ ಶೈಲಿ ಇತ್ತೀಚಿನ ಕಾಲಕ್ಕೆ ಜಾಸ್ತಿನೇ ನೋಡ್ತಾ ಇದೀವಿ. ಎಲ್ಲರ ಚಟುವಟಿಕೆಗಳನ್ನು ಕಟ್ ಡೌನ್ ಆಗ್ಬಿಟ್ಟಿದೆ. ಚಿಕ್ಕ ಪುಟ್ಟದಕ್ಕೂ ಒಂದು ಫಂಕ್ಷನ್ಗಾಗ್ಲಿ, ಒಂದು ಮಕ್ಕಳು ಹೊರಗಡೆ ಹೋಗಿ ಆಟ ಆಡೋ ಹಾಗಿಲ್ಲ, ದೊಡ್ಡವರು ಕೂಡ ಹೋಗಿ ಹೊರಗಡೆ ಶಟಲ್ ಕಾಕ್ ಆಡೋದು, ವಾಕಿಂಗ್ ಹೋಗೋದು, ಜಾಗಿಂಗ್ ಹೋಗೋದು, ಆರಾಮಾಗಿ ಹೊರಗಡೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರೋದು, ಆ ಸ್ವಾತಂತ್ರ್ಯ ಕಟ್ ಡೌನ್ ಆಗಿರೋದ್ರಿಂದ ಈಗ ಸೆಡೆಂಟ್ರಿ ಲೈಫ್ ಸ್ಟೈಲ್ ಜಾಸ್ತಿ ಆಗಿದೆ. ಪ್ಲಸ್ ಇನ್ನೊಂದೇನಂದ್ರೆ ಈಗ ಚಿಕ್ಕ ಮಕ್ಕಳಲ್ಲೇ ನಾವು ಅದನ್ನ ಜಾಸ್ತಿ ನೋಡ್ತೀವಿ, ಯಾಕಂದ್ರೆ they are addicted to mobile. ನಾವು ಚಿಕ್ಕವರಿರುವಾಗೆಲ್ಲ ಹೊರಗಡೆ ಹೋಗಿ ಆಟ ಆಡೋದು ಚಿಕ್ಕ ವಯಸ್ಸಲ್ಲಿ, ಅದು ನಮಗೆ ನಮ್ಮ ನೆನಪುಗಳು ಇನ್ನೂ ಆಕ್ಟಿವ್ ಆಗಿದೆ. ಬಟ್ ಈಗಿನ ಮಕ್ಳು ಕೇಳಿದ್ರೆ ಅವ್ರು ಜಾಸ್ತಿ ಮೊಬೈಲಲ್ಲೇ ಆಟ ಆಡ್ತಾರೆ, ವಿಡಿಯೋ ಗೇಮ್ಸ್ ಅದು ಇದು ಟಿವಿಯಲ್ಲಿ, ಅದರಲ್ಲೇ ಮನೆಯಲ್ಲೇ ಜಾಸ್ತಿ ಕಾಲ ಕಳೀತಾರೆ. ಮತ್ತೆ ಇದು ಗ್ಯಾಜೆಟ್ಸ್ ಅಲ್ಲಿ ಜಾಸ್ತಿ ಕಾಲ ಕಳೀತಿರೋದ್ರಿಂದ ಅವ್ರ ಜೀವನ ಶೈಲಿಯಲ್ಲೂ ಗೊತ್ತಿಲ್ಲದೇನೆ ಈ ತರ ಬದಲಾವಣೆಗಳಾಗ್ತಾ ಇದೆ ಒಂದು. ಈ ಒಂದು ದೊಡ್ಡವರು ಸಹ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಜಾಸ್ತಿ ಆಫೀಸ್ ವರ್ಕ್ ಈ ತರ ಮಾಡ್ತಿರೋದ್ರಿಂದ ಈಗ ಅವರು ಏನ್ ಹೇಳ್ತಾರೆ, ಒಂದು ಸ್ಟಡಿ ಏನ್ ಹೇಳುತ್ತೆ ಅಂದ್ರೆ ಒಂದು 8 ತಾಸುಗಳ ತನಕ ಯಾವ ವ್ಯಕ್ತಿ ಈ ತರ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂದ್ರೆ ಯಾವ ಚಟುವಟಿಕೆ ಇಲ್ದೇನೆ ಇರ್ತಾನೋ, it is equal to Smoking 1 packet cigarettes per day ಅಂದರೆ ಅಷ್ಟು ಈಕ್ವಲ್. ಅಂದರೆ ಈಗ ಒಬ್ಬ ಮನುಷ್ಯ 8 ಅವರ್ಸ್ ಅವ್ನು ಸೆಡೆಂಟ್ರಿ, ಅವನೇನು ಆಕ್ಟಿವಿಟೀಸ್ ಎಲ್ಲ ಏನೂ ಇಲ್ಲ, ಕೂತಲ್ಲೇ ಕೂತಿದ್ದು ಆಫೀಸ್ ವರ್ಕ್ ಏನೋ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಅವರಿಗೆ ಇನ್ನೊಬ್ರು ಯಾರೋ ಇನ್ನೊಬ್ಬ ವ್ಯಕ್ತಿ ಒಂದು ಪ್ಯಾಕೆಟ್ ಸಿಗರೇಟ್ ಸೇದ್ತಾ ಇದ್ದಾನೆ, ಅವ್ರಿಗೆ ಎಷ್ಟು ರಿಸ್ಕ್ ಇದೆಯೋ ಅಷ್ಟೇ ರಿಸ್ಕು ಈ ಜಡ ಜೀವನ ಶೈಲಿಯಿಂದ ಕೂಡ ಇದೆ. ಸೊ ಇದ್ರ ಬಗ್ಗೆ ಜಾಗ್ರತೆ ವಹಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದ್ರ ಬಗ್ಗೆ ಹೇಳ್ತೀನಿ ನಾನು ಹೆಂಗ್ ಪ್ರಿವೆಂಟ್ ಮಾಡಬೇಕು ಅಂತ ಹೇಳಿ. ಅಂದ್ರೆ ಪ್ರತಿನಿತ್ಯ ಅಟ್ಲೀಸ್ಟ್ ವಾರಕ್ಕೆ 5 ದಿವಸ ಆದರೂ ಒಂದು ಅರ್ಧ ಗಂಟೆ ಕಾಲ ಒಂದು ವಾಕಿಂಗು, ಜಾಗಿಂಗು, ಒಂದೇನೋ ಎಕ್ಸಸೈಸು, ಒಂದು ಯೋಗಾಸನನೋ, ಒಂದು ಸೂರ್ಯ ನಮಸ್ಕಾರನೋ ಅಥವಾ ಸ್ವಿಮ್ಮಿಂಗು, ಆ ಥರ ಏನಾದರೂ ಒಂದು ಬೇರೆ ಏನಾದ್ರು ಚಟುವಟಿಕೆಗಳು ಇದ್ದರೆ ಒಂದು ಅರ್ಧ ಗಂಟೆ ಮಾಡ್ತಾ ಇದ್ರೆ, ಸೊ ಅದರಿಂದ ನಮಗೆ ಈ ಥರ ಗುಡ್ ಲೈಫ್ ಸ್ಟೈಲ್ ಅಕ್ವೈರ್ ಮಾಡೋದ್ರಿಂದ, ಅಡಾಪ್ಟ್ ಮಾಡ್ಕೊಳ್ಳೋದ್ರಿಂದನೂ ಇದನ್ನು ನಾವು ಪ್ರಿವೆಂಟ್ ಮಾಡ್ಕೋಬೋದು, ಜಡ ಜೀವನ ಶೈಲಿಯಿಂದ ದೂರ ಇರ್ಬೋದು ಒಂದು. ಸೊ ಇನ್ನೊಂದು ಮುಖ್ಯವಾಗಿ ಅಂತ ಹೇಳಿದ್ರೆ ಈ ಒಬೆಸಿಟಿ ಅಂತ ಹೇಳ್ತೀವೋ, ಅಂದ್ರೆ ತುಂಬಾ ದಪ್ಪವಾಗಿ ಇರುವುದು, ಅದು ತುಂಬಾ ಮುಖ್ಯ. ಅದರಲ್ಲೂ ಕೂಡ ಸೆಂಟ್ರಲ್ ಒಬೆಸಿಟಿ ಅಂತ ಒಂದು ಹೇಳ್ತೀವಿ. ಸೆಂಟ್ರಲ್ ಒಬೆಸಿಟಿ ಅಂತ ಹೇಳಿದ್ರೆ ಅದ್ರ ಸ್ಟಡಿ ಪ್ರಕಾರ ಈ ಹೊಟ್ಟೆ ಭಾಗ ಯಾರು ದಪ್ಪ ಇರುತ್ತೋ, ಆ ಸೆಂಟ್ರಲ್ ಒಬೆಸಿಟಿ ಏನ್ ಹೇಳ್ತೀವೋ ಅದು ಎಷ್ಟು ಜಾಸ್ತಿ ಇರುತ್ತೋ ಅಷ್ಟೇ ಹಾರ್ಟ್ ಅಟ್ಯಾಕು ಸ್ಟ್ರೋಕಿಗೆ ರಿಸ್ಕ್ ಫ್ಯಾಕ್ಟರ್ಸ್ ಪ್ರೊಪೋರ್ಷನೇಟ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆನೂ ನಾವು ಗಮನ ವಹಿಸ್ಕೋಬೇಕು, ತೂಕನ ಕಂಟ್ರೋಲ್ ಇಟ್ಕೋಬೇಕು. ಇನ್ನೊಂದು ವಿಚಾರ ಇದೆ ಇದಕ್ಕೆ ಸಂಬಂಧಿಯಾಗಿ, ಮೆಟಬಾಲಿಕ್ ಸಿಂಡ್ರೋಮ್ ಅಂತ. ಅಂದ್ರೆ BP, sugar, obesity, dyslipidemia, cholesterol ಎಲ್ಲ ಒಟ್ಟಿಗೆ ಒಂದರಲ್ಲಿ ಇರ್ತಕ್ಕಂಥದ್ದು, ಈ ಸೆಂಟ್ರಲ್ ಒಬೆಸಿಟಿ ಜಾಸ್ತಿ ಇರ್ತಕ್ಕಂಥದ್ದು. ಇದನ್ನ ನಾವು ಹೆಂಗೆ ಪತ್ತೆ ಹಚ್ಚೋದು ಅಂದ್ರೆ BMI ಅಂತ, ಬಾಡಿ ಮಾಸ್ ಇಂಡೆಕ್ಸ್ ಅಂತ, ಹೈಟ್ ವೆಯ್ಟ್ ನೋಡ್ಕೊಂಡು ಕ್ಯಾಲ್ಕುಲೇಟ್ ಮಾಡ್ಕೊಂಡಿರ್ತೀವಿ. ಅದ್ರ ಪ್ರಕಾರ ಕ್ಯಾಲ್ಕುಲೇಟ್ ಮಾಡಿ ನೋಡಿದಾಗ ಈ ವ್ಯಕ್ತಿ ನಾರ್ಮಲ್ ವೇಟಾ, ಓವರ್ ವೇಟಾ, ಒಬೆಸಿಟಿನೋ ಅಂತ ನಾವು ಅದನ್ನ ಗ್ರೇಡಿಂಗ್ ಮಾಡ್ಬೋದು. ಅದ್ರ ತಕ್ಕನಾಗೆ ಅವ್ರ ಜೀವನ ಶೈಲಿಗೆ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಕೊಡ್ಬೋದು. ಇಷ್ಟೇ ಅಲ್ಲದೇನೆ ಹಾರ್ಟ್ ಡಿಸೀಸ್ ಇರೋರಿಗೆ, ಮುಂಚೆ ಹಾರ್ಟ್ ಅಟ್ಯಾಕ್ ಆಗಿರೋರ್ಗೂ ಕೂಡ STROKE ರಿಸ್ಕ್ ಇರುತ್ತೆ ಒಂದು. ಅಥವಾ ಹಾರ್ಟಲ್ಲಿ ರಿದಮ್ ಡಿಸ್ಟರ್ಬೆನ್ಸಸ್, ಏಟ್ರಲ್ ಫಿಬ್ರಿಲೇಷನ್ ಅಂತ ಹೇಳ್ತೀವೋ, ಇದು ಯೂಶ್ವಲಿ 60, 70, 80 ವರ್ಷದ ನಂತರ ಏನಾಗುತ್ತೆ, ಹಾರ್ಟ್ ರೇಟಲ್ಲಿ ವ್ಯತ್ಯಾಸ ಆಗ್ತಾ ಹೋಗುತ್ತೆ, ಡಿಜನರೇಷನ್ ಆಗಿ ಏಟ್ರಲ್ ಫಿಬ್ರಿಲೇಷನ್ ಅಂತ ಹೇಳ್ತೀವಿ. ಅವಾಗಲೂ ಕೂಡ ಅವರು ಕೂಡ ಸ್ಟ್ರೋಕಿಗೆ ರಿಸ್ಕಿಗೆ ಒಳಪಟ್ಟಿರ್ತಾರೆ. ಸೊ ಇನ್ನೊಂದು ವ್ಯಾಲ್ವುಲರ್ ಹಾರ್ಟ್ ಡಿಸೀಸ್, ಹಾರ್ಟಿಗೆ ಸಂಬಂಧಪಟ್ಟ ತೊಂದರೆಗಳು. ಮತ್ತೆ ಇನ್ನೊಂದು ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಅಂತ ಹೇಳ್ತೀವಿ. ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಅಂದ್ರೆ ಅರ್ಥ ಏನು, ನಾವು ನೋಡ್ತಾ ಇರ್ತೀವಿ ಕೆಲವು ದಪ್ಪ ಇರೋರಿಗೆ ನೈಟ್ ಮಲಗಿದ್ದಾಗ ತುಂಬಾ ಸ್ನೋರ್ ಮಾಡ್ತಾರೆ, ತುಂಬಾ ಗೊರಕೆ ಹೊಡಿತಾ ಇರ್ತಾರೆ. ಆ ಗೊರಕೆ ಮಧ್ಯದಲ್ಲಿ ಒಂದು ಪಾಸ್ ತಗೊಂಡು ಉಸಿರಾಟ ಕಷ್ಟಪಡೋದು ಇದೆಲ್ಲ ನೋಡ್ತಾ ಇರ್ತೀವಿ. ಅದನ್ನ ಎಷ್ಟೋ ಇಗ್ನೋರ್ ಮಾಡಿರ್ತೀವಿ ನಾವು. ಅದರಿಂದ ನಿದ್ದೆ ಪ್ರಮಾಣ ಕಡಿಮೆ ಆಗಿರುತ್ತೆ, ಎಷ್ಟೋ ಜನಕ್ಕೆ ಸಂಪೂರ್ಣವಾಗಿ ನಿದ್ದೆ ಆಗಿರಲ್ಲ. ಈ ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ದಪ್ಪಗಿರೋರಲ್ಲಿ ಜಾಸ್ತಿ, ಮತ್ತೆ ಈ ಪ್ಯಾಲೆಟಲ್ಲಿ ಅಲ್ಲಿ ಫ್ಯಾಟ್ ಡೆಪೋಸಿಷನ್ ಜಾಸ್ತಿ ಆದಾಗ ಏನಾಗುತ್ತೆ, ಉಸಿರಾಟದ ಪೈಪ್ ಅದು ಕ್ಲಿಯರ್ ಆಗಿರಲ್ಲ ನಿದ್ದೆಲಿ ಹೋದಾಗ, ಅದು ಅವಾಗ ಮಧ್ಯ ಮಧ್ಯದಲ್ಲಿ ಮಧ್ಯ ಮಧ್ಯದಲ್ಲಿ ಅವ್ರಿಗೆ ಹೈಪಾಕ್ಸಿ ಆಗ್ತಾ ಇರುತ್ತೆ. ಇದು ಕೂಡ ಕ್ಲಾಟ್ ಫಾರ್ಮೇಷನ್ ಮಾಡಿ ಸ್ಟ್ರೋಕ್ನ ರಿಸ್ಕ್ ಜಾಸ್ತಿ ಮಾಡುತ್ತೆ ಒಂದು. ಸೊ ಇನ್ನೊಂದೇನಂದ್ರೆ ಕಾಮನೆಸ್ಟ್ ನಾವು ನೋಡ್ತಕ್ಕಂಥದ್ದು ಧೂಮಪಾನ ಮತ್ತು ಮದ್ಯಪಾನ. ಸೊ ನಾನು ಹೇಳಿದಾಗೆ ಧೂಮಪಾನ ಮಾಡಿದ್ರೆ ಆಬ್ವಿಯಸ್ಲಿ ನಾವು ಅದರಲ್ಲಿ ನಿಕೋಟಿನ್ ಅಂಶ ಏನಿರುತ್ತೋ ಅದು ಕೂಡ ಈ ರಕ್ತನಾಳಗಳಲ್ಲಿ ಅಥೆರೋಸ್ಕ್ಲೆರೋಸಿಸ್ ಪ್ರಾಸೆಸ್ನ ಆಕ್ಟಿವ್ ಮಾಡುತ್ತೆ, ಜಾಸ್ತಿ ಮಾಡುತ್ತೆ ಒಂದು. ಅದಕ್ಕೆ ಸ್ಮೋಕಿಂಗ್ನ ಬಿಡಬೇಕು. ಇತ್ತೀಚೆಗೆ ನಾವು ಟೊಬ್ಯಾಕೊ ಡೇ ಅವೆಲ್ಲ ಮಾಡಿದೀವಿ. ಸೊ ಅದ್ರಲ್ಲಿ ಎಷ್ಟು ಮುಖ್ಯ ಹೇಳ್ತಾ ಹೋಗ್ತಾರೆ, ಟೊಬ್ಯಾಕೋ ಇಂದ ಏನೇನಾಗುತ್ತೆ, ಸ್ಮೋಕಿಂಗ್ ಇಂದ ನಿಕೋಟಿನಿಂದ ಏನೇನಾಗುತ್ತೆ, ಬರೀ ಲಂಗ್ಸ್ ಕ್ಯಾನ್ಸರ್ ಅಷ್ಟೇ ಆಗ್ತಕ್ಕಂಥದ್ದಲ್ಲ, ಹಾರ್ಟ್ ಅಟ್ಯಾಕ್ ಆಗುತ್ತೆ, STROKE ಆಗುತ್ತೆ, ರಕ್ತನಾಳಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಎಷ್ಟೊಂದು ಬರ್ತಾ ಇರುತ್ತೆ. ಸೊ ಇದನ್ನ ಬಿಡಬೇಕಾಗತ್ತೆ ಒಂದು. ಇನ್ನೊಂದೇನಂದ್ರೆ ಮದ್ಯಪಾನ ನೋಡ್ತಾನೆ ಇರ್ತೀವಿ. ಈ ಮದ್ಯಪಾನ ಮಾಡೋದ್ರು ಒಂದು ರಿಸ್ಕ್ ಫ್ಯಾಕ್ಟರ್ಸ್. ಈ ಯಂಗ್ಸ್ಟರ್ಸ್ ಅಲ್ಲಿ ನಾವು STROKE ನೋಡ್ತೀವಲ್ಲ ಈ ಚಿಕ್ಕ ವಯಸ್ಸಲ್ಲಿ, ಯಾಕೆ ಅಂತ ಹೇಳಿದ್ರೆ ಮದ್ಯಪಾನನೇ ಸುಮಾರು ಸರಿ ಕಾರಣ ಆಗಿರುತ್ತೆ. ಎಲ್ಲೋ ಸ್ನೇಹಿತರಲ್ಲಿ ಚಿಕ್ಕದಾಗಿ ಶುರುವಾಗ್ತಕ್ಕಂಥ ಅಭ್ಯಾಸ ಚಟವಾಗಿ ಬದಲಾಗಿ ಅವ್ರ ಜೀವನನೇ ನುಂಗಾಕ್ಬಿಡುತ್ತೆ, ಅವ್ರಿಗೆ ಗೊತ್ತಿಲ್ಲದೇನೆ. ಸೊ ಈ ಅಭ್ಯಾಸಗಳನ್ನ ಕಂಪ್ಲೀಟ್ ಆಗಿ ನಿಷೇಧ ಮಾಡ್ತಕ್ಕಂಥದ್ದು ಮುಖ್ಯ. ಇನ್ನೊಂದು ಒತ್ತಡದ ಜೀವನ ಶೈಲಿ, ಸ್ಟ್ರೆಸ್ಫುಲ್ ಲೈಫ್ ಸ್ಟೈಲ್ ಅದು ಹೇಳಿದಾಗೆ. ಸೊ ಇದನ್ನ ಹೆಂಗೆ ತಡೆಗಟ್ಟೋದು ಅಂತ ಹೇಳಿದ್ರೆ ಸ್ಟ್ರೆಸ್ಫುಲ್ ಲೈಫ್ ಸ್ಟೈಲ್ನ ಒಂದು ಒಳ್ಳೆ ಜೀವನ ಶೈಲಿನ ಅಳವಡಿಸ್ತಾ ಹೋಗಬೇಕು. ನಾವು ಹೇಳ್ದಂಗೆ ವಾಕಿಂಗು, ಜಾಗಿಂಗು, ಯೋಗ ಮಾಡಿಕೊಂಡು ಆದಷ್ಟು ಮನಸ್ಸನ್ನ ಸ್ಥಿರವಾಗಿ ಇಟ್ಕೊಂಡು, ಬ್ಯಾಲೆನ್ಸ್ ಆಗಿ ಇಟ್ಕೊಂಡು, ಸ್ಟ್ರೆಸ್ನ ತೆಗೆದಾಕೋಕ್ಕೋಸ್ಕರ ಏನೇನು ಮಾಡ್ಬೋದು ಅದನ್ನೆಲ್ಲ ಮೆಡಿಟೇಷನ್ ಮಾಡ್ಬೋದು, ಮ್ಯೂಸಿಕ್ ಕೇಳ್ಬೋದು, ಆ ಥರ ಏನಾದರೂ ಅಳವಡಿಸ್ಕೊಂಡು ಅವ್ರ ಜೀವನ ಶೈಲಿಯನ್ನೇ ಒಂದು ನಿಮಿಷ ಕುತ್ಕೊಂಡು ಯೋಚನೆ ಮಾಡಿ ಅದರಲ್ಲಿ ಬದಲಾವಣೆ ತಗೊಂಡು ಬಂದ್ರೆ ಈ ಥರ ದೊಡ್ಡ ಆಘಾತಗಳನ್ನ ನಾವು ತಪ್ಪಿಸ್ಬೋದು. ಇವನ್ನೆಲ್ಲ ನಾನು ಏನು ಹೇಳಿದ್ನೋ ಇಷ್ಟು ತನಕ ರಿಸ್ಕ್ ಫ್ಯಾಕ್ಟರ್ಸ್, ಈ BP ಆಗಲಿ, ಶುಗರ್ ಆಗಲಿ, ಅಥವಾ ಕೊಲೆಸ್ಟ್ರಾಲ್ ಜಾಸ್ತಿ ಇರೋದಾಗ್ಲಿ, ದಪ್ಪಾಗಿರೋದು, ಇವನ್ನೆಲ್ಲ ನಾವು ಮಾಡಿಫೈಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಅಂದ್ರೆ ಇದನ್ನ ನಾವು ತಡೆಗಟ್ಟಬಹುದು ಅಂತ. ಇನ್ನೊಂದು ರಿಸ್ಕ್ ಫ್ಯಾಕ್ಟರ್ಸ್ ಇದೆ, ಇನ್ನೊಂದು ಗ್ರೂಪ್, ಅದ್ರಲ್ಲಿ ನಾನ್ ಮಾಡಿಫೈಬಲ್ ರಿಸ್ಕ್ ಫ್ಯಾಕ್ಟರ್ಸ್. ಅಂದ್ರೆ ಇವು ಏನು ಮಾಡೋಕ್ಕಾಗಲ್ಲ ಇದನ್ನ. ಒಂದೇನಂದ್ರೆ ವಯಸ್ಸು, 60-70 ವರ್ಷದ ನಂತರ ಅವ್ರಿಗೂ ರಿಸ್ಕ್ ಇರುತ್ತೆ, STROKE ಆಗುತ್ತೆ. ಈಗ ಆಗೋ ವಯಸ್ಸನ್ನ ತಡೆಗಟ್ಟಕ್ಕಾಗಲ್ಲ ಒಂದು. ಇನ್ನೊಂದು ರೇಸ್ ಅಂತ ನಾವೇನ್ ಹೇಳ್ತೀವೋ, ಸೌತ್ ಆಫ್ರಿಕನ್ಸ್ ಅಲ್ಲಿ ಸ್ವಲ್ಪ ರಿಸ್ಕ್ STROKE ಜಾಸ್ತಿ ಇರುತ್ತೆ, ಅದನ್ನು ನಾವೇನು ಚೇಂಜಸ್ ಮಾಡೋಕ್ಕಾಗಲ್ಲ. ಇನ್ನೊಂದು ಫ್ಯಾಮಿಲಿ ಹಿಸ್ಟ್ರಿ ಆಫ್ STROKE ಅಂತ ಹೇಳ್ತೀವಿ. ಫ್ಯಾಮಿಲಿ ಹಿಸ್ಟ್ರಿ ಪಿತ್ರಾರ್ಜಿತವಾಗಿ ಯಾರಿಗಾದ್ರೂ STROKE ಆಗಿದ್ರೆ, ಅವ್ರ ಅಪ್ಪನಿಗೋ ಅಮ್ಮನಿಗೋ ಚಿಕ್ಕಪ್ಪನಿಗೋ ದೊಡ್ಡಪ್ಪನಿಗೋ ಯಾರಿಗಾದ್ರೂ ಪಿತ್ರಾರ್ಜಿತವಾಗಿ ಅವ್ರ ಮನೆಯಲ್ಲಿ ಮನೆತನದಲ್ಲಿ ಯಾರಿಗಾದ್ರೂ STROKE ಆಗಿದ್ರೆ ಅವ್ರಿಗೂ ಕೂಡ ಬೇಗ STROKE ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅವ್ರು ಇನ್ನೂ ಹೆಚ್ಚಿನ ಜಾಗ್ರತೆ ವಹಿಸಬೇಕು ಒಂದು. ಇನ್ನೊಂದು ಮುಂಚೆನೆ STROKE ಆಗಿದ್ರೆ ಅವರು ಕೂಡ ರಿಸ್ಕ್ ಫ್ಯಾಕ್ಟರ್ಸ್ ಆಗಿರುತ್ತೆ. ಮೊದಲಿಗೆ ಈಗಾಗಲೇ ಒಂದ್ಸರಿ STROKE ಆಗಿದ್ರೆ ಅಥವಾ TIA ಅಂತ ಹೇಳ್ತೀವಿ, transient ischemic attack, it is nothing but a warning sign of stroke. ಅದೊಂದು ಚಿಕ್ಕದಾಗಿ ಒಂದು ದೌರ್ಬಲ್ಯತೆ ಬಂದು ಹೋಗಿರುತ್ತೆ ನಾವು ಹೇಳ್ತೀವಿ, ಅದು ಕೂಡ ಒಂದು ರಿಸ್ಕ್. ಮತ್ತೆ ಮುಂಚೆನೆ ಹಾರ್ಟ್ ತೊಂದರೆ ಇದ್ದವರಿಗೆ ಅವರು ಕೂಡ ಸ್ಟ್ರೋಕಿಗೆ ರಿಸ್ಕ್ ಆಗಿರುತ್ತೆ. ಸೊ ಈ ತರ ಇರೋರೆಲ್ಲಾನು ಸ್ವಲ್ಪ ಜಾಗ್ರತೆ ವಹಿಸ್ಕೊಂಡು ಆವಾಗ ಆನ್ಯುವಲ್ ಚೆಕಪ್, ಹೆಲ್ತ್ ಚೆಕಪ್ಸ್ ಮಾಡ್ತಾ ಇರಬೇಕು. Complete health checkup, annual health checkups ಅಂದ್ರೆ ಪ್ರತಿ ವರ್ಷಕ್ಕೆ ಒಂದ್ಸರಿ 35-40 ವರ್ಷದ ನಂತರ ಕಂಪ್ಲೀಟ್ ಹೆಲ್ತ್ ಚೆಕಪ್ ಮಾಡಿಸ್ಬೇಕು. ಅಲ್ಲಿ ಒಂದು ECG, eco, blood ಟೆಸ್ಟ್ಗಳೆಲ್ಲ ಮಾಡಿಸ್ಕೊಂಡು ಏನಾದ್ರು ತೊಂದರೆ ಇದೆಯಾ, BP checkup ಮಾಡಿಸ್ಕೊಂಡು ಅದರಲ್ಲಿ ಏನಾದ್ರು ತೊಂದರೆ ಇದೆಯಾ ಮುಂಚೆನೇ ಜಾಗ್ರತೆ ವಹಿಸ್ಕೊಂಡ್ಬಿಟ್ರೆ ಇದನ್ನೆಲ್ಲ ನಾವು ಆಗದೆ ಇರೋ ಹಂಗೆ ಕಂಟ್ರೋಲ್ ಇಟ್ಕೊಂಡು ತಡೆಗಟ್ಟಿದ್ರೆ 80% of the chances of stroke being prevented is possible. ಇದೆಲ್ಲ ಕಾರಣದಿಂದ STROKE ಆಗದೆ ಇರೋ ಹಾಗೆ ನಾವು ತಡೆಗಟ್ಟಬಹುದು. ಇನ್ನೊಂದು STROKE ಅಂತ ಹೇಳ್ತೀವಿ, ಬಟ್ ಏನು ಲಕ್ಷಣ ಏನು, ಬರೀ ಕೈಕಾಲು ಬಿದ್ದೋಗೋದು ಅಷ್ಟೇ ಅಲ್ಲ, ಅದಕ್ಕೆ ಲಕ್ಷಣಗಳನ್ನ ನಾವು ಬಿ ಫಾಸ್ಟ್ ಅನ್ನೋ ಒಂದು ನಿಮೋನಿಕ್ಸ್ ಇಂದ ಒಂದು ಲಕ್ಷಣಗಳನ್ನ ಡಿಸ್ಕ್ರೈಬ್ ಮಾಡ್ತೀವಿ. BEFAST ಅಂತ. ಸೊ ಬಿ ಅಂದ್ರೆ ಅರ್ಥ ಏನು ಅಂದ್ರೆ ಬ್ಯಾಲೆನ್ಸ್, ನಿಮೋನಿಕ್ಸ್ ಅಲ್ಲಿ ಬ್ಯಾಲೆನ್ಸ್ ಅಂದ್ರೆ ಒಬ್ಬ ವ್ಯಕ್ತಿ ಚೆನ್ನಾಗಿದ್ದವನು ಏಕಾಏಕಿ ಅವ್ರಿಗೇನಾದ್ರೂ ತಡವರ್ಸಕ್ ಶುರು ಮಾಡಿದ್ರೆ, ನಡಿಗೆಯಲ್ಲಿ ಅನ್ಸ್ಟಡಿನೆಸ್ ಆಗೋಕ್ ಶುರು ಮಾಡಿದ್ರೆ ಅದು ಕೂಡ ಸ್ಟ್ರೋಕಿಗೆ ಒಂದು ಲಕ್ಷಣ, ಅದು ಬ್ಯಾಲೆನ್ಸ್ ಅಂತ ಹೇಳ್ತೀವಿ ಒಂದು. ಇ ಅಂದ್ರೆ BE, E stands for eyes, ಅಂದ್ರೆ ಕಣ್ಣಿನಲ್ಲಿ ಏನಾಗ್ಬೋದು, ಏಕಾಏಕಿ ದೃಷ್ಟಿ ಒಂದು ಕಣ್ಣಲ್ಲಿ ಕಡಿಮೆ ಆಗೋದು, ಅಥವಾ ಒಂದು ವಿಷುವಲ್ ಫೀಲ್ಡ್ ಏನಂತ ಹೇಳ್ತೀವೋ ಒಂದು ಭಾಗದಲ್ಲಿ ದೃಷ್ಟಿ ಕಡಿಮೆ ಆಗ್ತಕ್ಕಂಥದ್ದು, ಅಥವಾ ಎರಡೆರಡು ಕಾಣಿಸ್ತಕ್ಕಂಥದ್ದು, ಮಂಜು ಕಾಣಿಸ್ತಕ್ಕಂಥದ್ದು, ಇದೆಲ್ಲದು ಸ್ಟ್ರೋಕ್ನ ಲಕ್ಷಣ ಆಗಿರುತ್ತೆ ಕಣ್ಣಿಂದು. ಇನ್ನೊಂದೇನಂದ್ರೆ ಎಫ್, ಎಫ್ ಅಂದ್ರೆ ಫೇಸ್ ಅಂತ. ಒಂದು ಸೈಡ್ ಮುಖ ಓರೆ ಆದರೆ ಅದು ಸಡನ್ ಆಗಿ, ಅದು ಕೂಡ STROKE ಒಂದು ಲಕ್ಷಣ. FA, A ಅಂದರೆ ಆರ್ಮ್ಸ್ ಅಂತ, ಆರ್ಮ್ ಅಂಡ್ ಲೆಗ್ಸ್ ಅಂದರೆ ದೇಹದ ಒಂದು ಕೈ ಒಂದು ಕಾಲ್ ಒಂದು ಕಡೆ ಸಡನ್ ಆಗಿ ಏಕಾಏಕಿ ವೀಕ್ನೆಸ್ ಆದರೆ ಅದು ಒಂದು ನಾವು ಸಹಜವಾಗಿ ನೋಡೇ ಇರ್ತೀವಿ, ಕೇಳೇ ಇರ್ತೀವಿ. ಎಸ್ ಅಂದರೆ ಸ್ಪೀಚ್ ಅಂತ. ಸ್ಪೀಚ್ ಅಂದರೆ ಮಾತಿನಲ್ಲಿ ಏನಾದರೂ ತಡವರಿಕೆ ಶುರುವಾದರೆ, ಸಡನ್ ಆಗಿ ಏನಾದರೂ ಸ್ಲರಿಂಗ್ ಆಫ್ ಸ್ಪೀಚ್ ಆದರೆ, ಅಥವಾ ಸಡನ್ ಆಗಿ ಏನೇನೋ ಮಾತಾಡೋಕೆ ಶುರು ಮಾಡಿದರೆ, ಅರ್ಥ ಇಲ್ದಾಗೆ ವಿಚಿತ್ರ ವಿಚಿತ್ರವಾಗಿ ಮಾತಾಡೋಕೆ ಶುರು ಮಾಡಿದರೆ, ಅಥವಾ ಹೊಸ ಹೊಸ ಭಾಷೆ ಶುರು ಮಾಡಿದರೆ, ನಿಯೋಲಾಜಿಸಮ್ಸ್ ಅಂತ ಏನು ಹೇಳ್ತೀವೋ ಅದೊಂದು, ಅಥವಾ ಅವರಿಗೆ ಮಾತೇ ಹೊರಡ್ದಂಗೆ ಆಗ್ಬೋದು, ಮ್ಯೂಟ್ನೆಸ್ ಅಂತ ನಾವೇನು ಹೇಳ್ತೀವಿ, ಪದಗಳಲ್ಲೇ ಹೊರಡೋಕೆ ಕಷ್ಟ ಆಗ್ಬೋದು, ಅದು ಕೂಡ ಸ್ಪೀಚ್. ಇವೆಲ್ಲ ಲಕ್ಷಣಗಳು ಕಾಣಿಸಿದ್ರೆ ಅದು STROKEನ ಲಕ್ಷಣ ಆಗಿರುತ್ತೆ. ತಕ್ಷಣ ಅವ್ರನ್ನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಬೇಕು. T stands for time. Time ಅಂದರೆ this is the time, ಈ ಎಲ್ಲ ಲಕ್ಷಣ ಕಾಣಿಸಿದ ಮೇಲೆ this is the time to shift the patient to the hospital ಅಂತ ಅರ್ಥ ಎಮರ್ಜೆನ್ಸಿನಲ್ಲಿ. ಸೊ ಇಷ್ಟೇ ಅಲ್ಲದೆ ಇನ್ನೂ ಕೆಲವೊಂದು ಲಕ್ಷಣಗಳು STROKEಗೆ ಸಂಬಂಧಪಟ್ಟದ್ದು. ಒಂದೇ ಏಕಾಏಕಿ ತಲೆನೋವು ಬರೋದು, ಚೆನ್ನಾಗಿರ್ತಾರೆ ಸಡನ್ನಾಗಿ ತಲೆನೋವು ಬರೋಕ್ಕೆ ಶುರುವಾದರೆ, ಅಥವಾ ಏಕಾಏಕಿ ನುಂಗಕ್ಕೆ ಕಷ್ಟ ಆದರೆ, ಏಕಾಏಕಿ ನಡೆಯುವಾಗ ಬ್ಯಾಲೆನ್ಸ್ ಇಲ್ಲದೆ ಹೋದರೆ, ಏಕಾಏಕಿ ಅವ್ರಿಗೇನಾದರೂ ಗಿಡಿನೆಸ್ ಅಂದರೆ ತಲೆ ಸುತ್ತು ಶುರುವಾದರೆ, ತಲೆ ಸುತ್ತು ವಾಂತಿ ಶುರುವಾದರೆ, ಇವೆಲ್ಲವೂ ಕೂಡ STROKEನ ಲಕ್ಷಣಗಳಾಗಿರುತ್ತೆ. ಇವೆಲ್ಲದೂ ನಾವು ಸಿಂಪಲ್ ಆಗಿ be fast regimen plus sudden headache, sudden giddiness ನಾವೇನು ಹೇಳ್ತೀವಿ, ಈ ಲಕ್ಷಣ ಬಂದಲ್ಲಿ ಅವ್ರನ್ನ ತಕ್ಷಣ ಆಸ್ಪತ್ರೆಗೆ ಶಿಫ್ಟ್ ಮಾಡಬೇಕು. ಯಾವ ಆಸ್ಪತ್ರೆಗೆ ಶಿಫ್ಟ್ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ಇಲ್ಲೂ ಕೂಡ ಜನ ಎಡವೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈಗ ಏನ್ ಮಾಡ್ತಾರೆ, ಆಸ್ಪತ್ರೆ ಅಂದ್ರೆ ಒಂದು ಚಿಕ್ಕದಾಗಿ ಯಾವುದೋ ನರ್ಸಿಂಗ್ ಹೋಮಲ್ಲಿ ಕರ್ಕೊಂಡು ಹೋಗ್ತಾರೆ, ಅಲ್ಲಿ CT facility ಇರಲ್ಲ, ಆ ಥರ ಏನಾದ್ರು ಅಲ್ಲೇ ಟೈಮ್ ವೇಸ್ಟ್ ಮಾಡಿಬಿಡ್ತಾರೆ. ನಾವು ಹೇಳ್ದಾಗೆ ಈಗ ಪ್ರತಿ ಟೈಮ್ is brain ಅನ್ನೋ ಒಂದು ವರ್ಡ್ ಕೊಟ್ಟಿದ್ದಾರೆ ಒಂದು STROKE ಸಂಬಂಧದಲ್ಲಿ. ಯಾಕೆ ಅಂತ ಹೇಳಿದ್ರೆ, ಸೊ ಈಗ ಡಿಲೇ ಮಾಡಿದಷ್ಟು ಪ್ರತಿ ನಿಮಿಷಕ್ಕೂ 1.9 ಮಿಲಿಯನ್ ನ್ಯೂರಾನ್ಸ್ ಅಂದ್ರೆ ಮೆದುಳಿನ ಕೋಶಗಳು ಏನಾಗ್ತಾ ಹೋಗುತ್ತೆ, 1.9 ಮೆದುಳಿನ ಕೋಶಗಳು ಪ್ರತಿ ನಿಮಿಷಕ್ಕೂ ಹಾಳಾಗ್ತಾ ಹಾಳಾಗ್ತಾ ನಿಸ್ತೇಜವಾಗಿ ಹೋಗ್ತಾ ಆಗ್ತಾ ಆಗ್ತಾ ಹೋಗ್ತಾ ಇರುತ್ತೆ. ಸೊ ನಾವು STROKE ಯಾವಾಗ ಶುರುವಾಗಿದೆಯೋ ಅವಾಗ್ಲಿಂದನೂ ಈ ಒಂದೊಂದು ಮಿನಿಟ್ಗೆ ಈ ಥರ ಈ ಥರ ಈ ಥರ ನಿಸ್ತೇಜ ಆಗ್ತಾ ಇರೋದ್ರಿಂದ ಟೈಮ್ is very precious ಅಂತ, ಅದಕ್ಕೆ ಟೈಮ್ is brain ಅಂತ ಹೇಳ್ತಾರೆ STROKE ವಿಚಾರವಾಗಿ. ಅದು ಕ್ಲಾಟ್ ಸಂಬಂಧಿ STROKE ವಿಚಾರವಾಗಿ ತಕ್ಷಣ ಅವರಿಗೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಬೇಕು. ಎಂಥ ಆಸ್ಪತ್ರೆಗೆ ಶಿಫ್ಟ್ ಮಾಡಬೇಕು ಅಂದರೆ CT scan, MRI facility ಇರೋ ಆಸ್ಪತ್ರೆ, ದೊಡ್ಡ ಆಸ್ಪತ್ರೆಯಲ್ಲಿ ನರರೋಗ ತಜ್ಞ ವ್ಯವಸ್ಥೆ ಇರೋ ಆಸ್ಪತ್ರೆಯಲ್ಲಿ ಶಿಫ್ಟ್ ಮಾಡಿದರೆ ಅವರಿಗೆ ಟೈಮ್ ಸೇವ್ ಆಗುತ್ತೆ, ಪ್ಲಸ್ ಸೂಕ್ತವಾದ ಟ್ರೀಟ್ಮೆಂಟ್ ಸಿಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಮತ್ತು ಅವ್ರು ಸರಿ ಹೋಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಅದು ಮುಖ್ಯವಾದ ವಿಚಾರ ಇಲ್ಲಿ.
ಇನ್ನು ಡಾಕ್ಟ್ರೇ, ಈಗ ಸಾಕಷ್ಟು ವಿಚಾರಗಳನ್ನು ಈ ಪಾರ್ಶ್ವವಾಯು ಬಗ್ಗೆ ತಿಳಿಸಿದ್ರಿ. ಇದರಲ್ಲಿ ಈ ಪಾರ್ಶ್ವವಾಯುನಲ್ಲೂ ಸಹ ಈಗ ಹಾರ್ಟ್ ಅಟ್ಯಾಕ್ನಲ್ಲಿ ಮೈಲ್ಡ್ ಹಾರ್ಟ್ ಅಟ್ಯಾಕು ಮತ್ತು ಸಿವಿಯರ್ ಹಾರ್ಟ್ ಅಟ್ಯಾಕ್ ಅಂತ ಏನು ಕರಿತೀವಲ್ಲ, ಅದೇ ರೀತಿಯಲ್ಲೂ ಸಹ ಈ ಪಾರ್ಶ್ವವಾಯುನಲ್ಲೂ ಈ ಲಘು ಮತ್ತು ಗಂಭೀರವಾದಂತಹ ಪಾರ್ಶ್ವವಾಯು ಆ ಥರದ್ದು ಏನಾರು ನಾವು ವಿಭಾಗ ಮಾಡ್ಬೋದಾ?
ಖಂಡಿತ ಇದೆ. ಎಷ್ಟೋ ಸರಿ ಇದು ಪಾರ್ಶ್ವವಾಯು ಅಂದ್ರೆ ಹಿಂಗೆ ಡಿಫೈನ್ ಮಾಡೋಕ್ಕಾಗಲ್ಲ, ಹಿಂಗೆ ಆಗುತ್ತೆ ಹಿಂಗೆ ಆಗುತ್ತೆ. ನಾವು ಹೇಳ್ದಾಗೆ ಚಿಕ್ಕದಾಗಿ ಒಬ್ಬರಿಗೆ STROKE ಆಗಿರುತ್ತೆ ಅಂದ್ರೆ ಏನಂದ್ರೆ ಸಣ್ಣದಾಗಿ ಒಂದು ಲಕ್ಷಣ ಬಂದು ಹೋಗ್ತಕ್ಕಂಥದ್ದು, ಅಂದ್ರೆ ಒಂದು ಬಾಯಿ ತಡವರ್ಸೋದು, ಒಂದ್ ತಾಸು ಒಳಗಡೆ ಸರಿ ಹೋಗ್ಬಿಡೋದು, ಅಥವಾ ಕೈಕಾಲು ಒಂಚೂರು ಮರಗಡ್ದಂಗೆ ಆಗೋದು, ಒಂದ್ ತಾಸು ಒಳಗಡೆ ಸರಿ ಹೋಗ್ಬಿಡೋದು, ಒಂದ್ ಸ್ವಲ್ಪ ನಡೆಯೋಕೆ ತಡವರ್ಸ್ದಂಗೆ ಆಗೋದು, ಅಥವಾ ತಲೆನೋವು ಬಂದು ಒಂದ್ ಸ್ವಲ್ಪ ಸರಿ ಹೋಗ್ಬಿಡೋದು. ಸೊ ಈ ತರ ಏನಾದ್ರು ಚಿಕ್ಕದಾಗಿ ಆಗಿ ಮತ್ತೆ ಮತ್ತೆ ಸರಿ ಹೋಗ್ತಾ ಇದೆ, ಒಂದ್ ತಾಸಲ್ಲಿ ಸರಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ನಾವು ಅದನ್ನ TIA ಅಂತ ಹೇಳ್ತೀವಿ, ಟ್ರಾನ್ಸಿಯಂಟ್ ಇಸ್ಕಿಮಿಕ್ ಅಟ್ಯಾಕ್ ಅಂತ. ಸ್ವಲ್ಪ ಚಿಕ್ಕದಾಗಿ ಬಂದು ಹೋಗ್ತಕ್ಕಂಥದ್ದು. ಬಟ್ ಇದನ್ನ ನಿರ್ಲಕ್ಷ್ಯ ಮಾಡೋಂಗಿಲ್ಲ, ಯಾಕಂದ್ರೆ ಇದು it is also ವಾರ್ನಿಂಗ್ ಸೈನ್ ಫಾರ್ STROKE ಅಂತ. ಇವರು ರಿಸ್ಕ್ ಅಂತ ಈ ತರ TIAs ಆಗಿದೆ ಅಂತ ಹೇಳಿದ್ರೆ ಸೊ ಅವ್ರಿಗೆ ಮತ್ತೆ ಮತ್ತೆ STROKE ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ. It is a warning sign ತರ. ಸೊ ಇದನ್ನ ನಾವು ಮೈಲ್ಡ್ ಫಾರ್ಮ್ ಆಫ್ STROKE ಅಂತ ಹೇಳ್ತೀವಿ. ಇನ್ನು ಗಂಭೀರವಾದದ್ದು ಎಂಥದ್ದು ಅಂತ ಹೇಳಿದ್ರೆ ತುಂಬಾ ಹೆಚ್ಚಿನ ಪ್ರಮಾಣವಾಗಿ ಅವ್ರು STROKE ಆಗಿ ಮೆದುಳಿನ ಮೇಜರ್ ಭಾಗದಲ್ಲಿ ರಕ್ತ ಕ್ಲಾಟ್ ಆಗಿ ಮೆದುಳಿನ ಮೇಜರ್ ಭಾಗ ನಿಸ್ತೇಜಗೊಂಡ್ಬಿಟ್ಟಾಗ ಏನಾಗುತ್ತೆ, ಅವರಿಗೆ ಪೂರ್ತಿ ಕೋಮಾದಲ್ಲಿ ಹೋಗೋ ಚಾನ್ಸಸ್ ಇರುತ್ತೆ, ಅಥವಾ ಅದು ಊತ ಜಾಸ್ತಿ ಆಗಿ ಅಲ್ಲಿ ಬ್ಲೀಡ್ ಆಗೋ ಚಾನ್ಸಸ್ ಇರುತ್ತೆ, ಅವ್ರ ಸಾವು ಸಂಭವಿಸೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಅದು ಇನ್ನು ಗಂಭೀರ ಪ್ರಮಾಣವಾದದ್ದು. ಸೊ ಈ ತರ ವೇರಿಡ್ ಫಾರ್ಮ್ಸ್ ಇರುತ್ತೆ, ಚಿಕ್ಕದಾಗಿರ್ಬೋದು, ಮಧ್ಯದ ಅಥವಾ ಮಾಡ್ರೇಟ್ ಆಗಿರ್ಬೋದು, ಅಥವಾ severe forms to the extent of death, ಈ ತರ ಆಗೋ ಚಾನ್ಸಸ್ ಸಂಭವ ಕೂಡ ಇರುತ್ತೆ. ಬಟ್ ಇದೆಲ್ಲದಕ್ಕೂ ನಾವು ಪ್ರಿವೆಂಟಿವ್ ರಿಸ್ಕ್ ಫ್ಯಾಕ್ಟರ್ಸ್ ನಾನು ಏನು ಹೇಳಿದ್ನೋ ಮುಂಚೆ, ಅದನ್ನ ಬರದೇ ಇರೋ ಹಾಗೆ ನಾವು ಕಂಟ್ರೋಲ್ ತಗೊಂಡ್ಬಿಡ್ಬೋದು ಜಾಗ್ರತೆ ವಹಿಸಿದ್ರೆ.
ಸರಿ ಡಾಕ್ಟ್ರೆ, ಈಗ ಹಾರ್ಟ್ ಅಟ್ಯಾಕ್ ಆದಾಗ ಒಂದು ಗೋಲ್ಡನ್ ಟೈಮ್, ಗೋಲ್ಡನ್ ಅವರ್ಸ್ ಅಂತ ಹೇಳ್ತಾರೆ. ಇಷ್ಟು ನಿಮಿಷದೊಳಗೆ ಅಥವಾ ಇಷ್ಟು ಗಂಟೆ ಒಳಗೆ ನೀವು ಸೂಕ್ತವಾದ ಒಂದು ಸರಿಯಾದ ಒಂದು ಆರೋಗ್ಯ ಕೇಂದ್ರ, ಒಂದು ಆಸ್ಪತ್ರೆಯನ್ನು ತಲುಪಿದ್ರೆ, ನಿಗಾ ತಗೊಂಡ್ರೆ ಸ್ವಲ್ಪ ರಿಸ್ಕ್ ಫ್ಯಾಕ್ಟರ್ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಹೇಳಿ. ಆ ರೀತಿನಲ್ಲಿ ಇದಕ್ಕೆ ಗೋಲ್ಡನ್ ಟೈಮ್, ಗೋಲ್ಡನ್ ಪೀರಿಯಡ್ ಅಂತ ಇದೆಯಾ?
ಖಂಡಿತ ಇದೆ. ಇದು ತುಂಬಾ ಒಳ್ಳೆ ಪ್ರಶ್ನೆ. ಇದು ಗೋಲ್ಡನ್ ವಿಂಡೋ ಪೀರಿಯಡ್ ಅಂತ ಏನು ಹೇಳ್ತೀವೋ, ಈಗ ಹೇಳಿದಾಗೆ ಟೈಮ್ is brain ಅಲ್ವಾ. ಪ್ರತಿ ನಿಮಿಷಕ್ಕೂ 1.9 ಮಿಲಿಯನ್ ಮೆದುಳಿನ ಕೋಶಗಳು ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ನಿಸ್ತೇಜ ಆಗ್ತಿರುತ್ತೆ. ಸೊ ಈಗ ಒಂದು ಟೈಮಿಂಗ್ ಸ್ಟಡಿ ಪ್ರಕಾರ 4.5 ಗಂಟೆಗಳ ಒಳಗಡೆ ಪೇಷಂಟ್ ಈಗ ಯಾವಾಗ ಅವರಿಗೆ ಸಿಂಪ್ಟಮ್ ಶುರುವಾಗಿತ್ತು, ಯಾವಾಗ ಅವ್ರ ಲಕ್ಷಣ ಶುರುವಾಗಿತ್ತು, ಆಗಿಂದನೂ 4.5 ತಾಸು ಒಳಗಡೆನೆ ಅವ್ರ ಆಸ್ಪತ್ರೆಗೆ ಬಂದರೆ, ಅದೇ ನಾವು ಸಿಟಿ MRI facility ಇರೋ ಆಸ್ಪತ್ರೆಯಲ್ಲಿ ಅಥವಾ ನರರೋಗ ತಜ್ಞರಿರೋ ಆಸ್ಪತ್ರೆಗೆ ಕರೆಕ್ಟ್ ಟೈಮಿಗೆ ರೀಚ್ ಆಗಿಬಿಟ್ರೆ ಅವ್ರು ಏನಾಗುತ್ತೆ, ನಾವು ಒಂದು ಇಂಜೆಕ್ಷನ್ಸ್ ಕೊಡ್ತೀವಿ ಆ ಕ್ಲಾಟ್ನ ಕರಗಿಸೋದಕ್ಕೆ, ರಕ್ತ ಏನು ಹೆಪ್ಪುಗಟ್ಟಿರುತ್ತೋ ಅದು ಕರಗಿಸೋದಕ್ಕೆ ಒಂದು ಇಂಜೆಕ್ಷನ್ಸ್ ಕೊಡ್ತೀವಿ. ಸೊ ಅದನ್ನ ನಾವು ಕರೆಕ್ಟಾಗಿ ಕೊಟ್ಟರೆ ಏನಾಗುತ್ತೆ, ಅವರು ಸರಿ ಹೋಗೋದು ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ಮೋರ್ ದೆನ್ 50% ಚಾನ್ಸಸ್ ಇರುತ್ತೆ ಅವ್ರು ಸರಿ ಹೋಗೋದ್ರಲ್ಲಿ. ಒಂದು 2-3 ದಿವಸದಲ್ಲಿ ಇಂಜೆಕ್ಷನ್ಸ್ ಕೊಟ್ಟು 2-3 ದಿವಸದಲ್ಲೇ ಸಂಪೂರ್ಣವಾಗಿ ಅವ್ರು ನಡೆದಾಡುವಾಗೆ ಆಗ್ಬೋದು. ಇಷ್ಟು ಒಳ್ಳೇದು ನಮಗೆ ಫೆಸಿಲಿಟಿ ಇರುವಾಗ, ಇಷ್ಟು ಒಳ್ಳೆ ಟ್ರೀಟ್ಮೆಂಟ್ ಇರುವಾಗ, ಸೊ ಇದ್ರ ಬಗ್ಗೆ ಜಾಗೃತಿ ವಹಿಸೋದು ತುಂಬಾ ಮುಖ್ಯ ಆಗಿರುತ್ತೆ. ಅದು ಒಂದು ಫಸ್ಟ್ ಹೆಂಗೆ ಪ್ರಿವೆಂಟ್ ಮಾಡಬೇಕು ಅಂತ ನಾನು ಹೇಳಿದೆ. ಸೆಕೆಂಡ್, ಈಗ ಆಗೋಗಿದೆ, ಆಗೋದ್ಮೇಲೆ ಏನು ಮಾಡೋಕ್ಕಾಗಲ್ಲ, ಬಟ್ ಆಗೋದ್ಮೇಲೂ ಸರಿಯಾದ ಟೈಮಿಗೆ ವಿತ್ ಇನ್ ಗೋಲ್ಡನ್ ವಿಂಡೋ ಪೀರಿಯಡ್ ಅವ್ರು ಕರೆಕ್ಟಾಗಿ ಆಸ್ಪತ್ರೆಗೆ, ಸರಿಯಾದ ಆಸ್ಪತ್ರೆಗೆ ರೀಚ್ ಆಗಿಬಿಟ್ರೆ ಅಲ್ಲೂ ಕೂಡ ಅವರು ಸರಿ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಕೆಲವೊಂದ್ಸರಿ ಏನಾಗುತ್ತೆ, STROKE ಆದಮೇಲೆ 15% ಆಫ್ ಚಾನ್ಸಸ್ ಅಲ್ಲಿ ಸ್ಪಾಂಟೇನಿಯಸ್ ಆಗಿ ತಮ್ಮ ತಾವೇ ರಿಕವರ್ ಆಗ್ತಾರೆ. ಇನ್ 30% ಅಲ್ಲಿ ನಾವು ಬರೀ ಒಂದು ಟ್ಯಾಬ್ಲೆಟ್ಸ್ ಕೊಟ್ಟು ಆಂಟಿಪ್ಲೇಟ್ಲೆಟ್ಸ್ ಕೊಟ್ಟಾಗ ಚಾನ್ಸಸ್ ಇರುತ್ತೆ. But more than 50% chances of improving with IV thrombolysis, ಏನು ಕ್ಲಾಟ್ ಕರಗಿಸೋದಕ್ಕೆ ಇಂಜೆಕ್ಷನ್ಸ್ ಕೊಡ್ತೀವೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅವ್ರು ಸರಿಯಾದ ಟೈಮಿಗೆ ಬಂದರೆ. ಅದನ್ನೇ ನಾವು ಗೋಲ್ಡನ್ ವಿಂಡೋ ಪೀರಿಯಡ್ ಅಂತ ಹೇಳೋದು.
ಈ ರೀತಿಯ ಪಾರ್ಶ್ವವಾಯುವಿನ ಲಕ್ಷಣಗಳು ತಾವೇನು ವಿವರಿಸಿದ್ರಿ, ಆ ಥರದ ಲಕ್ಷಣಗಳೇನಾರ ಕಂಡು ಬಂದರೆ ತತ್ಕ್ಷಣವೇ ಒಂದು ಸೂಕ್ತ ನಿರ್ಧಾರ ಕೈಗೊಂಡು ಸಮೀಪದ ಒಂದು ತಾವು ಹೇಳಿದಂತಹ ಎಲ್ಲ ಸೌಲಭ್ಯಗಳಿರುವಂತಹ ಒಂದು ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ತಗೊಂಡ್ರೆ ಆ ಪಾರ್ಶ್ವವಾಯುವಿನ ಲಕ್ಷಣಗಳೇನಿದೆಯಲ್ಲ, ಮುಖ ಸ್ವಲ್ಪ ಓರೆ ಆಗೋದು ಮತ್ತು ಕೈ ಕಾಲುಗಳು ಸ್ವಲ್ಪ ಸ್ವಾಧೀನ ಕಳ್ಕೊಂಡ ಹಾಗೆ ಏನು ನಡೀತಿರ್ತಾರಲ್ಲ, ಆ ಥರದ ಲಕ್ಷಣಗಳು ಹೋಗುವಂಥ ಸಾಧ್ಯತೆಗಳಿರುತ್ತೆ ಡಾಕ್ಟ್ರೆ, ಕಡಿಮೆ ಆಗುತ್ತಾ?
ಸೊ ನಾವು ಹೇಳಿದ್ವಲ್ಲ, ಈಗ ಅದನ್ನು ಅವ್ರು ಸರಿಯಾದ ಟೈಮ್ ಕರ್ಕೊಂಡು ಬಂದರೆ, 4.5 ತಾಸು ಒಳಗಡೆ ಕರ್ಕೊಂಡು ಬಂದರೆ, ನಾವು ಅದನ್ನು ಕೆಲವೊಂದು ಕಾಂಟ್ರಾಇಂಡಿಕೇಶನ್ಸ್ ಇರುತ್ತೆ. ಅಂದರೆ ಎಲ್ಲರಿಗೂ ಇಂಜೆಕ್ಷನ್ಸ್ ಕೊಡಬೇಕು ಅಂತ ಇಲ್ಲ, ಬಟ್ ಮೆಜಾರಿಟಿ ನಾವು ಇಂಜೆಕ್ಷನ್ಸ್ ಕೊಡ್ಬೋದು ಬ್ಲಡ್ ಕ್ಲಾಟ್ ಆಗಿರೋರಿಗೆ 4.5 ತಾಸು ಒಳಗಡೆ ಬಂದರೆ. ಬಟ್ ಅದು ಕೆಲವೊಂದು ಕಾಂಟ್ರಾಇಂಡಿಕೇಶನ್ಸ್ ಇದೆ. ಅಂದರೆ ಅವ್ರು ಮುಂಚೆನೇ ಏನಾದರೂ ಆ್ಯಂಟಿಕಾಗ್ಲೆಂಟ್ಸ್ ತೊಗೊಳ್ತಾ ಇದ್ರೆ, ಅಥವಾ ಇತ್ತೀಚೆಗೆ ಮೆದುಳಿನ ಸರ್ಜರೀಸ್ ಆಗಿದೆ, ಅವರಿಗೆಲ್ಲ ಕೊಡೋಕ್ಕಾಗಲ್ಲ ನಾವು ಒಂದು. ಬಟ್ ಇದು ಯಾವುದೂ ಇಲ್ಲ ಅವ್ರಿಗೆ, they are the right candidate for an IV thrombolysis ಅಂದಾಗ ಅವರು ಸರಿ ಹೋಗೋ ಪ್ರಮಾಣ ಜಾಸ್ತಿ ಇರುತ್ತೆ. ನಾನು ಹೇಳಿದಾಗೆ ಇದು STROKE ಈ ಚಿಕ್ಕ ವಯಸ್ಸಿನವ್ರಿಗೆ ಬರ್ತಾ ಇದೆ, 30, 35, 40 ಈ ಥರ ಈ ವಯಸ್ಸಿನಲ್ಲಿ ಬರ್ತಾ ಇರೋದ್ರಿಂದ ಅವ್ರು ಸಿಂಗಲ್ ಅರ್ನಿಂಗ್ ಮೆಂಬರ್ ಆಗಿರ್ಬೋದು. ನಾವು ಹೇಳಿದಾಗ ಇಂಥ ವ್ಯಕ್ತಿ ನಾವು ಹೇಳಿದಾಗ ಈಗ ಫಾರ್ ಎಕ್ಸಾಂಪಲ್ ಎರಡು ಎಕ್ಸಾಂಪಲ್ಸ್ ತಗೊಳ್ಳೋಣ. ಒಬ್ಬ ವ್ಯಕ್ತಿಗೆ STROKE ಆಗಿದೆ, ಎರಡನೇ ವ್ಯಕ್ತಿಗೂ ಕೂಡ STROKE ಆಗಿದೆ. ಮೊದಲನೇ ವ್ಯಕ್ತಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ತಿಳುವಳಿಕೆ ಇಲ್ವೇ ಇಲ್ಲ, STROKE ಲಕ್ಷಣ ಒಂದು ಪತ್ತೆ ಹಚ್ಚೋದ್ರಲ್ಲೇ ಡಿಲೇ ಆಯಿತು, ಅಥವಾ ಅವ್ರೇನು ಮಾಡ್ತಾರೆ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲೋ ಒಂದು ನಾಟಿ ಔಷಧಿ ಕೊಡಿಸ್ದೆ, ಮಸಾಜ್ ಮಾಡಿದೆ, ಕೊಬ್ಬರಿ ಎಣ್ಣೆ ಕುಡಿಸ್ದೆ, ಆಮೇಲೆ ಅದೇನೋ ಪ್ರಾಣಿ ಪಕ್ಷಿ ರಕ್ತ ಲೇಪನೆ ಮಾಡಿಸ್ದೆ, ಈ ಥರದೆಲ್ಲ ನಾವು ಎಷ್ಟೋ ನಮ್ಮ ಪೇಷಂಟ್ಸ್ಗಳ ಬಾಯಿಂದನೇ ಕೇಳಿರ್ತೀವಿ, ನೋಡಿರ್ತೀವಿ. ಸೊ ಈ ಥರದೆಲ್ಲ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿರ್ತಾರೆ ಅನ್ಕೊಳ್ಳಿ ಒಬ್ಬ ವ್ಯಕ್ತಿ. ಸೊ ಅವ್ರ ಆಸ್ಪತ್ರೆಗೆ ಬರೋ ಡಿಲೇ ಆಗುತ್ತೆ, ಬೇರೆ ಏನೋ ಟ್ರೀಟ್ಮೆಂಟ್ ನಾಟಿ ಔಷಧಿ ತೊಗೊಂಡು ಎಲ್ಲೋ ಇರ್ತಾರೆ ಅನ್ಕೊಳ್ಳಿ. ಅದೇ ಎರಡನೇ ವ್ಯಕ್ತಿಗೆ ಅವರು ಎಜುಕೇಟೆಡ್ ಆಗಿದ್ದು, ಅವ್ರಿಗೂ STROKE ಆಗಿದ್ದು, ಅವ್ರಿಗೂ ಅದು ಎಜುಕೇಟೆಡ್ ಆಗಬೇಕು ಅಂತಿಲ್ಲ, ಅವ್ರಿಗೆ ಸರಿಯಾದ ಸೂಕ್ತ ತಿಳುವಳಿಕೆ ಗೊತ್ತಿದ್ರೆ ಇದು ಪಾರ್ಶ್ವವಾಯು ಲಕ್ಷಣ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, 4.5 ತಾಸು ಒಳಗಡೆನೆ ಕರ್ಕೊಂಡು ಹೋಗ್ಬೇಕು, ಈ ಥರ ಇಷ್ಟು ವಿಚಾರ ಗೊತ್ತಿದ್ರೆ ಸಾಕು. ಅವ್ರು ಸರಿಯಾದ ಟೈಮಿಗೆ ಅವ್ರೇನಾದ್ರು ಒಂದು ವೇಳೆ ಬಂದಿದ್ರೆ, ಅವ್ರಿಗೆ ಸರಿಯಾದ ಸೂಕ್ತ ಆಸ್ಪತ್ರೆಯಲ್ಲಿ ಬಂದಾಗ, ಎಮರ್ಜೆನ್ಸಿಲಿ ಬಂದಾಗ ಅವ್ರಿಗೆ CT MRIನ ಮಾಡಿಸ್ಬಿಟ್ಟು ನಾವು IV thrombolysis ಮಾಡಿದರೆ ಅವರು ಸಂಪೂರ್ಣ ಗುಣಮುಖರಾಗಿ ನೆಕ್ಸ್ಟ್ ವಾರನೇ ಅವರು ತಮ್ಮ ಕೆಲಸಕ್ಕೆ ಹೋಗ್ಬೋದು ಮತ್ತು ತಮ್ಮ ಸಹಜವಾದ ಜೀವನ ಶೈಲಿ ನಡ್ಸ್ಕೊಂಡು ಹೋಗ್ಬೋದು. ಅದೇ ಮೊದಲನೇ ವ್ಯಕ್ತಿಗೆ ತಿಳುವಳಿಕೆ ಇಲ್ಲದೇ ಇರೋ ಕಾರಣ ಅವರು ಇವರು ಹೇಳಿದ ಮಾತು ಕೇಳಿಕೊಂಡು ನಾಟಿ ಔಷಧಿ ಅದು ಇದು ಅಂದ್ಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಅವ್ರೇನಾದರೂ ಒಂದು ವೇಳೆ ಆಸ್ಪತ್ರೆಗೆ ಸರಿಯಾಗಿ ಬಂದಿಲ್ಲ, ಅವ್ರಿಗೆ ಇದ್ರ ಬಗ್ಗೆ ತಿಳುವಳಿಕೆನೇ ಇಲ್ಲ ಅಂತ ಹೇಳಿದ್ರೆ ಜೀವನ ಪರ್ಯಂತಕ್ಕೂ ದೌರ್ಬಲ್ಯತೆಯಿಂದ ಅವರು ಒಳಗಾಗಬೇಕಾಗುತ್ತೆ. ಸೊ ಎರಡು ಎಕ್ಸಾಂಪಲ್ಸ್ ನೋಡಿದಾಗ ತಿಳುವಳಿಕೆ ಒಬ್ರಿಗಿಲ್ಲ, ತಿಳುವಳಿಕೆ ಒಬ್ರಿಗಿದೆ, ಆಯಿತಾ. ಸೂಕ್ತ ತಿಳುವಳಿಕೆ ತುಂಬ ಮುಖ್ಯ, ಸೂಕ್ತ ಜಾಗ್ರತೆ ತುಂಬ ಮುಖ್ಯ, ನಿರ್ಲಕ್ಷ್ಯ ಮಾಡಬಾರ್ದು, ಸರಿಯಾದ ಟೈಮಿಗೆ ರೀಚ್ ಆಗೋದು ತುಂಬ ಮುಖ್ಯ. ಅದಕ್ಕೆ ನಾವು time is brain, time is brain, time is brain ಅಂತ ಸುಮಾರು ಸಲ ಹೇಳ್ತಾನೆ ಇರ್ತೀವಿ ಈ STROKE ವಿಚಾರ ಬಂದಾಗ.
ಈ ಮೆದುಳಿನಲ್ಲಿ ಹೆಪ್ಪುಗಟ್ಟಿರುವಂತಹ ರಕ್ತ ಅದು ಸರಿಯಾಗಲಿಕ್ಕೆ ತಾವು ಇಂಜೆಕ್ಷನ್ ಕೊಡ್ತೀವಿ ಅಂತ ಹೇಳಿದ್ರಿ, ಮತ್ತು ಕೆಲವು ಸರಿ ಮಾತ್ರೆಗಳಿಂದಲೂ ಸರಿ ಹೋಗುತ್ತೆ ಅಂತ ಹೇಳಿದ್ರಿ. ಇವೆರಡೂ ಆಗದೆ ಹೋದರೆ ಆಪರೇಷನ್ ಮಾಡಬೇಕಾದಂಥ ಪರಿಸ್ಥಿತಿ ಬರುತ್ತಾ? ಅದರಿಂದನೂ ಸರಿ ಹೋಗೋ ಸಾಧ್ಯತೆಗಳಿದೆಯಾ?
ಅದು ಏನಂದರೆ ಮೆಕ್ಯಾನಿಕಲ್ ಥ್ರಾಂಬೆಕ್ಟಮಿ ಅಂತ ಹೇಳ್ತೀವಿ. ಒಂದು ವೇಳೆ IV thrombolysis, ಈಗ ಇಂಜೆಕ್ಷನ್ ಕೊಟ್ಟು ಕರಗಿಸ್ತೀವಿ, ಒಂದು ವೇಳೆ ಅದರಲ್ಲಿ ಆಗಲಿಲ್ಲ ಅಂತ ಹೇಳಿದ್ರೆ ಏನು ಮಾಡ್ತೀವಿ, ಆ ರಕ್ತನಾಳಕ್ಕೆ ಒಂದು ಹುಕ್ ಹಾಕಿಬಿಟ್ಟು ಆ ಕ್ಲಾಟ್ನ ತೆಗೆಯೋದು ಒಂದು ಪ್ರೊಸೀಜರ್ ಇದೆ, ಮೆಕ್ಯಾನಿಕಲ್ ಥ್ರಾಂಬೆಕ್ಟಮಿ ಅಂತ ಹೇಳ್ತೀವಿ ನಾವು. ಅದಕ್ಕೂ ಕೆಲವೊಂದು ಸೂಕ್ತ ಕ್ಯಾಂಡಿಡೇಟ್ಸ್ನ ನಾವು ಚೂಸ್ ಮಾಡಿಕೊಂಡು ಈ ಥರನೂ ಟ್ರೀಟ್ಮೆಂಟ್ ಕೊಡಬಹುದು. ಸೊ ಈ ಥರನೂ ಕೊಟ್ಟಾಗ ಅವ್ರು ಸಂಪೂರ್ಣ ಚೆನ್ನಾಗಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದೆಲ್ಲ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇರೋದ್ರಿಂದ ಸೊ ಜನಗಳು ಇದ್ರ ಬಗ್ಗೆ ತಿಳ್ಕೊಂಡು ಅದನ್ನ ಉಪಯೋಗ ಪಡ್ಕೊಂಡ್ರೆ ಅವರು ನಾರ್ಮಲ್ ಆಗಿ ದೌರ್ಬಲ್ಯತೆ ಇಲ್ಲದೆ STROKE ಆಯಿತು ಏನೋ ಇದರಿಂದ ವಿಧಿಯಿಂದ ಆಯ್ತು ಅಂತ ಹೇಳಿದ್ರು ಕೂಡ still they have a good life ahead ಅಂತ. ಮುಂದೆ ಅವ್ರಿಗೆ ಚೆನ್ನಾಗಿ ಆ ದೌರ್ಬಲ್ಯತೆ ಇಲ್ಲದೇನೆ ಚೆನ್ನಾಗಿ ಜೀವನ ನಡೆಸೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಇದ್ರ ಬಗ್ಗೆ ಜಾಗ್ರತೆ ವಹಿಸೋದು ತುಂಬಾ ಮುಖ್ಯ ಆಗಿರುತ್ತೆ. ಸೊ ಎಲ್ಲಾದ್ರಲ್ಲೂ ನೋಡ್ತಾ ಇರ್ತೀವಿ, ಟಿವಿಯಲ್ಲಿ ಮಾತಾಡ್ತಿರ್ತೀವಿ, ಅದು ರೇಡಿಯೋನಲ್ಲಿ ನೋಡ್ತೀವಿ, ನ್ಯೂಸ್ ಪೇಪರಲ್ಲಿ ಬರೀತಾ ಇರ್ತೀವಿ. ಸೊ ಇದು ಯಾಕೆ ಬರೆಯೋದು ಅಂದ್ರೆ ಇದ್ರ ಪ್ರಾಮುಖ್ಯತೆ ತುಂಬಾನೇ ಇದೆ. ಪ್ಲಸ್ ಇದು ಪ್ರಿವೆನ್ಷನ್ ಇದೆ, ಇದು ಟ್ರೀಟ್ಮೆಂಟ್ ಇದೆ. ಒಂದು ಇದನ್ನ ಪ್ರಿವೆಂಟ್ ಕೂಡ ಮಾಡ್ಬೋದು ಮತ್ತು ಇದು ಟ್ರೀಟ್ ಸರಿಯಾದ ಟೈಮ್ ಬಂದ್ರೆ ಟ್ರೀಟ್ ಕೂಡ ಮಾಡ್ಬೋದು. ಅದಕ್ಕೋಸ್ಕರ ಇದ್ರ ಬಗ್ಗೆ ತಿಳುವಳಿಕೆ ಪಡ್ಕೊಳ್ಳೋದು ತುಂಬಾ ಮುಖ್ಯ. ಸೊ ಈ ವಿಚಾರವಾಗಿ ನಾವೊಂದು ಚಿಕ್ಕ ಕೈಪಿಡಿಯನ್ನು ಬರೆದಿದ್ದೇನೆ. ಅದು ಪಾರ್ಶ್ವವಾಯು ಸಂಬಂಧಿ ಜನಗಳೆಲ್ಲ ಸದುಪಯೋಗ ಪಡ್ಕೊಳ್ಳಿ ಅನ್ನೋ ಒಂದೇ ವಿಚಾರವಾಗಿ ಅದರಲ್ಲಿ ನಮ್ಮ ಪೇಷಂಟ್ಸ್ಗಳು ಅನುಭವಿಸಿದ ಕೆಲವೊಂದು ಇವೆಂಟ್ಸ್ನ ಅದ್ರ ಬೇಸಿಸ್ ಮೇಲೆ ಇದು ಚಿಕ್ಕ ಚಿಕ್ಕ ಎಕ್ಸಾಂಪಲ್ಸ್ ಕೊಟ್ಬಿಟ್ಟು ಬರ್ದಿರೋದು ಬುಕ್ಕು. ಮತ್ತೆ ಏನು ರಿಸ್ಕ್, ನಾನು ಈಗ ಹೇಳಿದಾಗೆ ಏನು ರಿಸ್ಕ್ ಫ್ಯಾಕ್ಟರ್ಸ್, ನಾವು ಅದನ್ನ ಹೆಂಗೆ, ಅವ್ರುಗಳು ಮಾಡಿದ ತಪ್ಪೇನು, ಅವ್ರ ಜೀವನ ಶೈಲಿ ಹೆಂಗಿತ್ತು, ಸೊ ಇದನ್ನೆಲ್ಲ ಎಕ್ಸಾಂಪಲ್ಸ್ ಕೊಟ್ಬಿಟ್ಟು ಚಿಕ್ಕದ ಒಂದು ಕೈಪಿಡಿ ಬರ್ದಿರೋದು.
ಒಳ್ಳೆಯದು ಡಾಕ್ಟ್ರೇ. ಪಾರ್ಶ್ವವಾಯುಗೆ ಕಾರಣವೇನು ಮತ್ತು ಲಕ್ಷಣಗಳೇನು ಮತ್ತು ಅದಕ್ಕೆ ಯಾವ ರೀತಿ ಚಿಕಿತ್ಸೆಯನ್ನು ನೀಡಿದರೆ ಪುನಃ ವ್ಯಕ್ತಿ ಮೊದಲಿನಂತೆ ಆಗುವಂಥ ಸಾಧ್ಯತೆಗಳು ಎಷ್ಟಿದೆ ಅನ್ನೋದನ್ನು ತಾವು ವಿವರವಾಗಿ ತಿಳಿಸಿದರೆ. ಮುಖ್ಯವಾಗಿ ಪಾರ್ಶ್ವವಾಯುವಿಗೆ ಕಾರಣ BP, ರಕ್ತದ ಒತ್ತಡ. ಹಾಗಾಗಿ ಸಾಮಾನ್ಯವಾಗಿ ರಕ್ತ ಒತ್ತಡ ಬಾರದೇ ಇರೋ ಹಾಗೆ ನೋಡ್ಕೊಳ್ಳೋದಕ್ಕೆ ಈಗ ಜೀವನ ಶೈಲಿಯನ್ನು ಹೇಗೆ ಹೇಗೆ ಬದಲಾವಣೆ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಸಾಕಷ್ಟು ಪ್ರಚಾರಗಳಿದೆ ಮತ್ತು ವೈದ್ಯರು ಹೇಳ್ತಾನೆ ಇದ್ದಾರೆ, ಎಲ್ಲ ಮಾಧ್ಯಮಗಳಲ್ಲೂ ಬರ್ತಾನೆ ಇದೆ. ಹಾಗಾಗಿ BPಯನ್ನು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಪಾರ್ಶ್ವವಾಯು ಬಾರದೇ ಇರೋ ಹಾಗೆ ನಾವು ನೋಡ್ಕೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಏನಂತೀರಿ ಡಾಕ್ಟ್ರೆ?
ಹೌದು, ಖಂಡಿತ ನೀವು ಹೇಳಿದ್ ಕರೆಕ್ಟ್.
ಕೇಳಿದ್ರೆ ನಾವು ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೊಳ್ಳೋಣ, ಆಹಾರ ಪದ್ಧತಿಯನ್ನು ಸರಿಯಾಗಿ ಇಟ್ಕೊಳ್ಳೋಣಂತೆ, ತೂಕ ಜಾಸ್ತಿ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋಣಂತೆ, ಸ್ವಲ್ಪ ದೈಹಿಕ ಶ್ರಮ ನಾವು ಜಾಸ್ತಿ ಇಟ್ಕೊಂಡು ಚಟುವಟಿಕೆಯಿಂದ ಇದ್ದರೆ ಮತ್ತು ಸ್ಟ್ರೆಸ್ ಒತ್ತಡದಿಂದ ಹೊರಬಂದು ನಾವು ಜೀವನ ನಡೆಸಿದರೆ ಈ ಕಡೆ BPನೂ ಇರಲ್ಲ ಮತ್ತು ಪಾರ್ಶ್ವವಾಯು ಅಂತೂ ಹತ್ರನೇ ಬರೋದಿಲ್ಲ. ಪಾರ್ಶ್ವವಾಯುಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಯನ್ನು ನೀಡಿದ್ದಕ್ಕೆ ಡಾಕ್ಟರ್ ರೂಪಾ ಅವರಿಗೆ ಧನ್ಯವಾದಗಳು. ನಮಸ್ಕಾರ ಡಾಕ್ಟರ್.
ನಮಸ್ಕಾರ.
ಇದುವರೆಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ಪಾರ್ಶ್ವವಾಯು ಇದರ ಕಾರಣಗಳು, ಲಕ್ಷಣಗಳು ಹಾಗೂ ಚಿಕಿತ್ಸೆಯ ವಿಧಾನಗಳು ಈ ಕುರಿತು ನರರೋಗ ತಜ್ಞರಾದಂತಹ ಡಾಕ್ಟರ್ ರೂಪಾ ಕೆಜಿ ಇವರೊಂದಿಗೆ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು HN Subrahmanya, ನಿರ್ಮಾಣ ನಾರಾಯಣ ಎಂಬಟ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.